ಈ ಕೆಲವರು ಹಲವಾರು ನೂರಾರು ಜನ ಇದ್ದಾರೆ ತಂತಿ ಬೇಲಿಲಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ, ಯಾರೂ ಹೇಳಲ್ಲ ಮಾಹಿತಿ. ರೈತರುಗಳಿಗೆ ಮೋಸ ನಡೀತಾ ಇದೆ. ಇದ್ರ ಬಗ್ಗೆ ಸಂಪೂರ್ಣ ಈ ವಿಡಿಯೋ ನೋಡಿದ್ರೇನೆ ರೈತರುಗಳು ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡಿ. ಈ ವಿಡಿಯೋ ಶೇರ್ ಮಾಡಿದಷ್ಟು ನಿಮಗೆ ರೈತರುಗಳಿಗೆ ಉಪಯೋಗ ಆಗುತ್ತೆ. ತಂತಿ ಬೇಲಿಲಿ ಅಂದ್ರೆ ಮಿನಿಮಮ್ ಅಂದ್ರೆ ಈಗ ಒಂದು 4 ಎಕರೆ ತಂತಿ ಬೇಲಿ ಮಾಡ್ತೀನಿ ಅಂದ್ರೆ 7 ಅಡಿ ಕಲ್ಲಾದ್ರೆ ಒಂದು 2.5 ಲಕ್ಷದಲ್ಲೆಲ್ಲ ಕ್ಲೋಸ್ ಆಗುತ್ತೆ. ಒಂದು ಅಂದಾಜು ಹೇಳ್ಬೋದು ನಾನು, ಒಂದು 2.5 ಲಕ್ಷ. ಅದೇ ನೀವು ವಾಲ್ ಕಾಂಕ್ರೀಟ್ ಹಾಕ್ಬೇಕು ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ಎಕರೆಗೆ 6 ಲಕ್ಷ ಖರ್ಚು ಬರುತ್ತೆ.
6 ಲಕ್ಷ.
ಒಂದು ಎಕರೆಗೆ 6 ಲಕ್ಷ ಖರ್ಚು ಬರುತ್ತೆ. 2.5 ಎಕರೆಗೆ ನೀವು ಹೆಚ್ಚು ಕಮ್ಮಿ 15 ಲಕ್ಷ ಚಿಲ್ಲರೆ ಖರ್ಚು ಬರುತ್ತೆ. ಇದು 2.5 ಲಕ್ಷ ಕ್ಲೋಸ್ ಆಗುತ್ತೆ. ಇಷ್ಟೇ ಸರ್, ಇದಕ್ಕೂ ಅದಕ್ಕೂ ಡಿಫ್ರೆನ್ಸು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಮಗೆ ಯಾವಾಗಲೂ ಒಂದು ಕನಸಿರುತ್ತೆ, ಎಲ್ಲಾದರೂ ಒಂದು ಜಮೀನು ಮಾಡಿಬಿಡೋಣ ಅಂತ. ಅದು ಎಲ್ಲರ ಕನಸು, ಒಂದು ಅರ್ಧ ಎಕರೆ ಆದರೂ ಮಾಡೋಣಪ್ಪ ಅಂತಿರುತ್ತೆ. ಜಮೀನೇನೋ ಮಾಡಿಬಿಡ್ತೀವಿ, ಎಲ್ಲ ತಯಾರಾಗ್ಬಿಡ್ತೀವಿ, ರಿಜಿಸ್ಟ್ರೇಷನ್ನು ಆಗಿಬಿಡುತ್ತೆ, ಅದ್ಭುತವಾದ ಕನಸು ಶುರುವಾಗುತ್ತೆ. ಬಟ್ ಒಂದು ಏನು ಶುರುವಾಗುತ್ತೆ ಅಂದರೆ ಅದಕ್ಕೆ ಸೇಫ್ಟಿ ಏನು ಮಾಡೋದು ಅಂತ ಶುರುವಾಗುತ್ತೆ. ನೀವೇನಾದರೂ ಸುತ್ತಲೂ ಕಂಪೌಂಡ್ ಹಾಕ್ತೀನಿ ಅಂತ ಹೋದರೆ ಲಕ್ಷಗಟ್ಟಲೆ ಶುರುವಾಗುತ್ತೆ, ಆಗೋದಿಲ್ಲ. ಮತ್ತಿನ್ನೇನು ಮಾಡಬೇಕು ಅಂತಂದರೆ ಒಂದು ಸೊಲ್ಯೂಷನ್ ಇದ್ದೇ ಇದೆ. ನೀವು ತಂತಿ ಬೇಲಿ ಹಾಕಿಸ್ಬೇಕು, ಕಂಬದ ಬೇಲಿ ಹಾಕಿಸ್ಬೇಕು ಅಂತಿದೆ. ಅದನ್ನು ನೀವು ಯೂಟ್ಯೂಬಲ್ಲಿ ಹುಡುಕ್ತಾ ಹೋದರೆ ಒಂದು ನೂರಾರು ವಿಡಿಯೋಗಳು ಸಿಗುತ್ತೆ. ಒಂದು ಕನ್ಫ್ಯೂಷನ್ ಬರುತ್ತೆ, ಒಬ್ಬೊಬ್ಬರದ್ದು ಒಂದೊಂದು ರೇಟ್ ಇದೆ, ಯಾವ್ದು ಹಾಕಿಸ್ಬೇಕು ಯಾವ್ದು ಬೇಡ, ಹಂಗಾರೆ ಇದು ಚೀಪು ಇದು ಹಾಕಿಸ್ಬಿಡ್ಲಾ ಅಥವಾ ಅದು ಚೀಪು ಅದು ಹಾಕಿಸ್ಬಿಡ್ಲಾ ಅಂತ ಅನ್ಕೋತೀರಿ. ಬಟ್ ಕಲ್ಲು ಕಂಬದ ಬಗ್ಗೆ ನನಗೂ ಕೂಡ ಸರಿಯಾದ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ನಾನು ಮದ್ದೂರಿಗೆ ಬಂದಿದ್ದೀನಿ. ಇಲ್ಲೊಬ್ಬರು Ravi ಅಂತ ಇದ್ದಾರೆ. ಇವರು 10 ವರ್ಷಗಳಿಂದ ಬರೀ ಇದೇ ಕೆಲಸ ಮಾಡ್ತಾಯಿದ್ದಾರೆ. ಕಲ್ಲು ಕಂಬ ಹಾಕೋದೇ ಅವ್ರದ್ದು, ತಂತಿ ಬೇಲಿ ಹಾಕೋದೇ ಅವ್ರ ಕೆಲಸ. ಹಾಗಾಗಿ ಸೀನಿಯರ್ ಪರ್ಸನ್ನು. ನನಗೊಂದು ಕುತೂಹಲ ಇತ್ತು, ಸರ್ ಯಾಕೆ ಒಬ್ಬೊಬ್ಬರು ಒಂದೊಂದು ರೇಟ್ ಹೇಳ್ತಾರೆ, ಒಬ್ಬೊಬ್ರದ್ದು ಒಂದೊಂದು ತೋರಿಸ್ತಾರೆ, ಅದು ನಿಜವಾ ಅಂತ ಕೇಳೋಣ ಅಂತ. ಹಾಗಾಗಿ ಬನ್ನಿ ನೇರವಾಗಿ ಅವ್ರನ್ನೇ ಮಾತಾಡಿಸ್ತೀನಿ. Ravi ಅವರಿದ್ದಾರಲ್ಲೇ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಮಸ್ತೆ, ಭಾಳ ಖುಷಿ ಆಯಿತು ನಿಮ್ಮನ್ನು ಭೇಟಿಯಾಗಿ. ಒಂದೇನು ಅಂತಂದರೆ ಮೊದಲನೇ ಪ್ರಶ್ನೆ ಏನಂದರೆ, ಯೂಟ್ಯೂಬಲ್ಲಿ ಹೋದರೆ ನಿಮಗೂ ಗೊತ್ತಿದ್ದಂಗೆ ನಮಗೂ ಗೊತ್ತಿದ್ದಂಗೆ ತುಂಬ ವಿಡಿಯೋಗಳು ಬರ್ತಾ ಹೋಗುತ್ತೆ. ಕಲ್ಕಂಬ ಹಾಕ್ಸ್ಬೇಕಂತ ರೆಡಿ ಆಗ್ತೀವಿ, ಯಾವ್ದು ಹಾಕ್ಸೋದು ಅನ್ನೋದೊಂದು ಪ್ರಾಬ್ಲಮ್ ಬರುತ್ತೆ.
ಸರ್, ಈಗ
ಅದಕ್ಕೆ ಈಗ ನಾವು ಎಲ್ಲಿದ್ದೀವಿ ಮತ್ತು ಇದ್ರದ್ದು ಕತೆ ಹೇಳಿ.
ಸರ್, ನಾವೀಗ ಇರೋದು ಚನ್ನಪಟ್ಟಣದಲ್ಲಿದ್ದೀವಿ.
ಹ್ಞೂ
ಚನ್ನಪಟ್ಟಣದ ಹತ್ರ ತಗಚ್ಕೆರೆ ಅಂತ ಇದು ಗ್ರಾಮ.
ಹ್ಞೂ
ನೋಡಿ ಸರ್, ತಂತಿ ಬೇಲಿ ಹಲವಾರು ಇದೆ, ಹಲವಾರು ತರ ಇದೆ. ಒಂದು ಮೆಶ್ ವರ್ಕು, ಒಂದು ತಂತಿ, ಒಂದು ನಾಟೆಡ್, ಒಂದು ಬಾರ್ಗೆಟ್ ತಂತಿ ಅಂತಿದೆ. ಎಲ್ಲಾ ತರ 4-5 ತರ ಇದೆ ತಂತಿ ಬೇಲಿಲಿ. ಬಟ್ ಆದ್ರೆ ಯಾರು ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇಲ್ಲ. ಕಲ್ಲಲ್ಲೇ ಆಗ್ಲಿ ನೋಡಿ ಸರ್, ಇದು ಬಂದು 8 ಅಡಿ ಕಲ್ಲು ನೋಡಿ ಸರ್. ನನ್ನ ಹೈಟ್ ಇದೆ ಇದು.
ನನಗೂ ಅದೇ ಅನಿಸ್ತು ಸರ್, ಈ ಕಲ್ಲುಗಳು ನೋಡ್ತಿದ್ದೆ, ಇಷ್ಟು ಹೈಟ್ ನೋಡಿಲ್ಲ ನಾನು.
ಈ ತರ ಕಲ್ಲು ಯಾರು ಹಾಕಲ್ಲ ಸರ್.
ಹಾಂ
ಸುಮ್ಮನೆ ನಾನು ಕಲ್ಲು ಹಾಕೊಡ್ತೀನಿ ಅಂತಾರೆ, ಬಟ್ ಯಾವ ಕಲ್ಲಲ್ಲೇ 4-5 ತರ ಇದೆ.
ಹ್ಞೂ
ನಿಮ್ಗೆ ಕಲ್ಲಲ್ಲೂ ಮೋಸ ಮಾಡ್ತಾರೆ, ತಂತಿಲೂ ಮೋಸ ಮಾಡ್ತಾರೆ. ನಾನು ನಿಮ್ಗೆ ಒನ್ ಬೈ ಒನ್ ನಿಮ್ಗೆ ಹೇಳ್ತಾ ಹೋಗ್ತೀನಿ ಯಾವ ತರ ಮೋಸ ಆಗುತ್ತೆ, ತಂತಿ ಬೆಲೆಲ್ಲೂ ಮೋಸ ಇದೆ ಅಂತ ಯಾವ ತರ ಆಗುತ್ತೆ ಅಂತ ನಿಮ್ಗೆ ನಾನು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ.
ಹ್ಞೂ ಓಕೆ.
ಮೊದಲನೇದಾಗಿ ಕಲ್ಲು ಹೇಳ್ತೀನಿ ನೋಡಿ ಸರ್, ಇದು 8 ಅಡಿ ಇದೆ, 2 ಅಡಿ ಆಳ ಹೋಗಿದೆ, 6 ಅಡಿ ಹೈಟ್ ಇದೆ.
ಹ್ಞೂ
ಮತ್ತೆ ಇದಕ್ಕೆ ನೋಡಿ ಸರ್, ನಾನು ಲೈನ್ ಬಂದು 8 ಲೈನ್ ಹಾಕಿದ್ದೀನಿ ಸರ್ ತಂತಿ.
8 ಲೈನ್ ಹಾಕಿದ್ದೀರಿ.
8 ಲೈನ್ ಹಾಕಿದ್ದೀನಿ. ಬೇರೆಯವರು 6 ಲೈನ್ ಹಾಕ್ತಾರೆ, 7 ಲೈನ್ ಹಾಕ್ತಾರೆ. ನಾನು 8 ಲೈನ್ ತಂತಿ ಕೊಟ್ಟಿದ್ದೀನಿ. ಮತ್ತೆ ತಂತಿಲಿ ನಿಮಗೆ 3-4 ಥರ ಇದೆ. ನೀವು ಯಾವ ಕ್ವಾಲಿಟಿ ಕೇಳಿದ್ರು ನಾನು ಹಾಕೊಡ್ತೀನಿ.
ಇದು ತಂತಿಯಲ್ಲಿ ಅಷ್ಟು ವೆರೈಟಿ ಇದೆಯಾ?
ಇದೆ ಸರ್. ನೋಡಿ ಸರ್, ಇದು ಬಂದು 14 by 14 100 GSM Tata.
14
14 by 14 100 GSM Tata. ಇದು ಜಿಂಕ್ ಕೋಟೆಡ್ ಇದೆ ಇದನ್ನು.
ಹಾಂ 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 ಹಾಂ
ಬಟ್ 12 by 14 ಇದೆ.
ಹ್ಞೂ ಹ್ಞೂ ಹ್ಞೂ
12 by 14 ಅಂತಿದೆ ಇದರಲ್ಲಿ, ಅದನ್ನು ಯಾರು ಹೇಳಲ್ಲ. 12 by 12 ಇದೆ, ಅದನ್ನು ಯಾರು ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ರೈತರಿಗೆ ಮೇನು ಯಾವ ಥರ ಅಂದರೆ ಅವ್ರಿಗೆಲ್ಲ ಮಾಹಿತಿ ಕೊಟ್ಟು, ನಾನು ಈಗ ಎಲ್ಲೇ ಒಂದು ಆರ್ಡರ್ ತಗೊಂಡ್ರೆ ರೈತರ ಹತ್ರ ಫಸ್ಟ್ ಹೇಳೋದಿಷ್ಟೇ, ನೋಡಿ ಸರ್ ತಂತಿಲಿ 3-4 ಥರ ಇದೆ, ನಿಮ್ಗೆ ಯಾವ ತಂತಿ ನಿಮ್ಗೆ ಬೆಸ್ಟ್ ಅನ್ಸುತ್ತೋ ಅದನ್ನು ನೀವು ಹಾಕ್ಸಿ. ಎಲ್ಲ ತಂತಿನೂ ಚೆನ್ನಾಗಿದೆ. ಒಂದು 12 by 12 ಇದೆ, ಒಂದು 12 by 14 ಇದೆ, ಒಂದು 14 by 14 ಇದೆ. ಇದರಲ್ಲಿ ನೀವು ಯಾವುದು ನೀವು ಚೆನ್ನಾಗಿದೆ ಇದು ಮಾಡಿಕೊಡಿ ಅಂದರೆ ಮಾತ್ರ ನಾನು ಮಾಡ್ಕೊಡ್ತೀನಿ. ಬೇರೆಯವರು ಇದನ್ನು ಯಾರು ಹೇಳಲ್ಲ. ತಂತಿ ಬೇಲಿಲಿ ಹೇಳಿ ಸರ್.
ನಂದೊಂದು ಪ್ರಶ್ನೆ ಇದೆ, ನನಗೆ ಅರ್ಥ ಆಗಲಿಲ್ಲ.
ಹೇಳಿ ಸರ್.
ನೀವು 12 14 ಅಂತ ಏನೇನು ಹೇಳ್ತಾ ಹೋದ್ರಿ, ಹಂಗಂದ್ರೆ ಏನು ಸರ್?
ಹೌದು ಸರ್. ಸರ್ ಇದು 14 by 14 ಅಂದರೆ ಇದು ಸೈಜಲ್ಲಿ ಕಮ್ಮಿ ಕಾಣಿಸುತ್ತೆ, ಜಿಂಕ್ ಕೋಟೆಡ್ ಎಲ್ಲ ಇರುತ್ತೆ, ಬಟ್ ಇದು ಥಿಕ್ನೆಸ್ ಕಮ್ಮಿ ಇರುತ್ತೆ.
ಹಾಂ ಹಾಂ
12 by 14 ಅಂದರೆ ಇನ್ನೊಂದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರುತ್ತೆ.
ಹಾಂ, ದಪ್ಪ ಇರುತ್ತೆ.
12 by 12 ಅಂದರೆ ಇನ್ನೊಂದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರುತ್ತೆ.
ಓಕೆ.
ಹಾಗಾಗಿ ಇದು ರೈತರುಗಳಿಗೆ ಎಲ್ಲ ಮಾಹಿತಿನೂ ಕೊಟ್ಟು ಕೆಲಸ ಮಾಡಬೇಕು.
ಓಹೋ ಹೋ, ಆಯ್ಕೆ ಅವ್ರಿಗೆ ಬಿಡಬೇಕು.
ಈಗ ಹೌದು, ಆಯ್ಕೆ ಅವ್ರಿಗೆ ಬಿಡ್ಬೇಕು. ಅವರು ಇದು ಹಾಕಪ್ಪ ಅಂದ್ರೆ ಮಾತ್ರ ಅದನ್ನ ನಾವು ಹಾಕೊಡೋಕೆ ಸಿದ್ಧ ಇರಬೇಕು. ಈ ಕೆಲವರು ಹಲವಾರು ನೂರಾರು ಜನ ಇದ್ದಾರೆ ತಂತಿ ಬೇಲಿಲಿ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಯಾರೂ ಹೇಳಲ್ಲ ಮಾಹಿತಿ.
ಹ್ಞೂ ಹ್ಞೂ ಹ್ಞೂ
ರೈತರುಗಳಿಗೆ ಮೋಸ ನಡೀತಾ ಇದೆ. ಇದ್ರ ಬಗ್ಗೆ ಸಂಪೂರ್ಣ ಈ ವಿಡಿಯೋ ನೋಡಿದ್ರೇನೆ ರೈತರುಗಳು ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡಿ. ಈ ವಿಡಿಯೋ ಶೇರ್ ಮಾಡಿದಷ್ಟು ನಿಮಗೆ ರೈತರುಗಳಿಗೆ ಉಪಯೋಗ ಆಗುತ್ತೆ.
ಓಕೆ ಓಕೆ, ಅಂದರೆ ನಿಮ್ಮದು ಕಲ್ ಕಂಬನೂ ಉದ್ದ ಇದೆ.
ಹ್ಞೂ ಸರ್.
ಈಗ ಇಲ್ಲಿ ಇದೆಯಲ್ಲ, ಇದು ಯಾವುದು ಸರ್ ಹಾಗಾದರೆ ತಂತಿ?
ಇದು 14 by 14 100 GSM zinc coated ಹಾಕಿದ್ದೀನಿ.
ಹ್ಞೂ
ರೈತರಿಗೆ ಇದು ನಾನು ಮಾಹಿತಿ ಕೊಟ್ಟೆ ನಾನು ಹಾಕಿರೋದು.
ಹ್ಞೂ
ನಾನು ಮತ್ತೆ ಲೇಬರ್ ಬಗ್ಗೆ ಹೇಳಬೇಕು ಅಂದರೆ ನನ್ನ ಹತ್ರ 40ರಿಂದ 50 ಜನ ಲೇಬರ್ ಇದ್ದಾರೆ.
ಹ್ಞೂ ಹ್ಞೂ
ಯಾವುದೇ ಜಿಲ್ಲೆಯಲ್ಲಾಗಲಿ ನಾನು ವರ್ಕ್ ಮಾಡ್ತೀನಿ. ಮತ್ತೆ ಈ ಕಲ್ಲು 7 ಅಡಿ ಇದೆ, 8 ಅಡಿ ಇದೆ, 9 ಅಡಿ, 10 ಅಡಿವರೆಗೂ ನನ್ನ ಹತ್ರ ಕಲ್ಲು ಸಿಗುತ್ತೆ.
ಹ್ಞೂ
ಯಾವುದೇ ಜಿಲ್ಲೆ ಆಗಲಿ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ತೀನಿ. ಅವರು ಯಾವ ಕಲ್ಲು ಎಷ್ಟು ಅಡಿ ಹೈಟು ಅವ್ರು ಆಯ್ಕೆ ಮಾಡ್ತಾರೋ ಅದು ಮಾತ್ರ ನಾನು ಹಾಕ್ತೀನಿ ಸರ್.
ಹ್ಞೂ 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 ಓಕೆ.
ಈಗ ಕೆಲವ್ರು ಹೇಳ್ತಾರೆ ನನ್ನ ಹತ್ರ 500 ಜನ ಇದ್ದಾರೆ, 600 ಜನ ಇದ್ದಾರೆ ಅಂತ.
ಹ್ಞೂ ಹ್ಞೂ
600 ಜನ ಬೇಕಾಗಿಲ್ಲ ಸರ್. 6,000 ಎಕರೆ ಕೆಲಸ ಮಾಡ್ಬೋದು. 10 ಎಕರೆ ಆಲದ ಮರ ಇರೋದು ಒಂದೇ, 10 ಕುಂಟೆಯಲ್ಲಿ ಶ್ರೀಗಂಧ ಇರೋದು ಒಂದೇ. ನಾನು ಇದನ್ನ ಹೇಳಕ್ ಬಯಸ್ತೀನಿ, ಬರೀ 50 ಜನ ಇದ್ರು 500 ಎಕರೆ ಕೆಲಸ ಮಾಡ್ಬೋದು.
ಈಗ ಈಗ ಜನದ್ದು ಕತೆ ಬಿಡೋಣ ಸರ್.
ಹೇಳಿ ಸರ್. ಹಾ.
ಈಗ ನನ್ನ ಹೊಲಕ್ಕೆ ನಾನು ಸರಿಯಾದ ಹಾಕಿಸ್ಬೇಕು ಮತ್ತು ನಾನು ಮಾಡಿದ ಖರ್ಚಿಗೆ ಅದು ಲೈಫ್ ಇರಬೇಕು.
ಹ್ಮ್ ಹ್ಮ್
ಈಗ ನೀವು ಕೊಡ್ತಾ ಇರೋ ತಂತಿ ಬೇಲಿ ಎಷ್ಟು ವರ್ಷ ಲೈಫ್ ಇದೆ ಸರ್ ಇದು?
ಸರ್, ಈಗ ತಂತಿ ಬೇಲಿಗೆ ಅಂತಾನೆ 25 ವರ್ಷ ಸರ್ವಿಸ್ ಕೊಟ್ಟಿದ್ದಾರೆ ಟಾಟಾದಲ್ಲಿ.
ಹ್ಞೂ ಹ್ಞೂ
ಮೈಕಾನ್ ಇದೆ, ಸುಪ್ರೀಂ ಇದೆ, ಎಲ್ಲದಕ್ಕೂ ಬೆಸ್ಟ್ ಅಂದ್ರೆ ಟಾಟಾ ಸರ್.
ಹ್ಞೂ ಟಾಟಾ.
ಟಾಟಾ ಬಿಟ್ರೆ ಇನ್ಯಾವುದು ಇಲ್ಲ.
ಹ್ಞೂ
ಇದ್ರೂನು ಇದ್ರ ಸಮ ಯಾವುದು ಬರಲ್ಲ ಬಾಳ್ಕೆ.
ಹ್ಞೂ ಹ್ಞೂ ಹಾಗಾದರೆ ನಾನು ಆರ್ಡ್ರ್ ಕೊಡ್ಬೇಕಂದ್ರೆ ಒಂದು ನಿಮ್ಮನ್ನು ನೋಡಿ ಗೊತ್ತಾಯ್ತು ಈಗ ನನಗೆ, ಕಲ್ಲು ಎಷ್ಟು ಎತ್ತರದ್ದು ಹಾಕ್ತೀಯಾ ಮತ್ತು ತಂತಿ ಯಾವ್ದು ಹಾಕ್ತೀಯಾ ಅಂತ ಕೇಳ್ಬೇಕು ನಾನು, ಅಲ್ವಾ?
ಹೌದು ಹೌದು.
ಮತ್ತು ಇನ್ನೊಂದು ಹೈಟ್ ಏನೋ ಆಯಿತು ಸರ್, ಸೈಜ್ ಏನು ಬರುತ್ತೆ ಇದ್ರದ್ದು ಅಂತ?
ಹಾ, ಕಲ್ಲು ಸೈಜ್ ಬಂದು ಸರ್ ನೋಡಿ ಸರ್, ಇಲ್ಲಿ ಕಣ್ಣು ಮುಂದೆನೆ ಇದೆ.
ಹ್ಞೂ
4-6 ಬರುತ್ತೆ, 8 ಅಡಿ ಕಲ್ಲು.
ಹ್ಞೂ
7 ಅಡಿದಾದ್ರೆ 4-5 ಬರುತ್ತೆ.
ಹ್ಞೂ
ಮಿನಿಮಮ್ ನೀವು ಯಾವುದೇ ಕಲ್ಲು ಹಾಕಿದ್ರು 2 ಅಡಿ ಆಳ ಹೋಗ್ಲೇಬೇಕು ಡೀಪು.
ಹಾಂ ಹಾಂ
ಕೆಲವರು 1 ಅಡಿ 1.25 ಅಡಿ ಹಾಕ್ಬಿಟ್ಟು ನಿಮ್ಗೆ ಮೋಸ ಮಾಡ್ತಾರೆ, ಮತ್ತೆ ಅದು ಬಿದೋಗುತ್ತೆ.
ಹ್ಞೂ
ರೈತರು ಇದು ಗಮನ ಕೊಟ್ಟು ಯಾವುದೇ ಒಂದು ನೀವು ನೋಡಿದಾಗ, ಒಂದು ವಿಡಿಯೋ ನೋಡಿದಾಗ ಇದನ್ನ ನೀವು ಅಬ್ಸರ್ವ್ ಮಾಡಿ, ನೀವು ಎಷ್ಟು ಕೆಳಗಡೆ ಡೀಪ್ ಹೊಡಿತೀರೋ ಅಷ್ಟು ನಿಮ್ಗೆ ಬಾಳಿಕೆ ಬರುತ್ತೆ.
ಹ್ಞೂ ಓಕೆ.
ಈಗ ತಂತಿ ಬೇಲಿಲಿ ನೀವು 2 ಅಡಿ ಆಳ ಹೊಡಿಲೇಬೇಕು.
ಹ್ಞೂ
ನೀವು 7 ಅಡಿ 8 ಅಡಿ ಅದರ ಮೇಲೆ ನೀವು ಎಷ್ಟಡಿ ಹಾಕ್ದ್ರೂ ನಿಮ್ಗೆ ವರ್ತಿರುತ್ತೆ, ಬೆಸ್ಟ್ ಇರುತ್ತೆ.
ಹ್ಞೂ ಹ್ಞೂ ಓಕೆ. ಕೆಳಗಡೆ ಆಳ ಹೊಡಿತೀರಲ್ಲ, ಭದ್ರತೆಗೆ ಏನಾದರೂ ಹಾಕಿರ್ತೀರಾ ಏನು ಸುಮ್ಮನೆ ಹಾಗೆ ಮಣ್ಣು ಹಾಕ್ತೀರಾ?
ಸರ್ ಮಣ್ಣೇ ಸಾಕು ಸರ್, ಮಣ್ಣೇ ಸಾಕು ಸರ್.
ಮಣ್ಣೆ ಸಾಕು.
ನೀರಾವರಿ ಜಾಗ ಆದ್ರೆ ಮಾತ್ರ ಸಿಮೆಂಟ್ ಹಾಕೋಬೇಕು, ಇನ್ನ ಬೇರೆ ಕಡೆ ಎಲ್ಲ ಮಣ್ಣಾದ್ರೇನೆ ಸಾಕು ಸರ್.
ಹ್ಞೂ ಹೌದಾ?
ಹಾ ನೋಡಿ ಸರ್, ಇದು 1 ವರ್ಷ ಆಗಿದೆ ನೋಡಿ ಸರ್, ನಾನು ವರ್ಕ್ ಮಾಡಿ ಒಂದು ಚೂರು ವೇರಿಯೇಷನ್ ಆಗಿದೆ.
ಹಾಂ
ಕಲ್ಲು ನೋಡಿ ಸರ್, ಎಲ್ಲರೂ ಒಂದು ಚೂರು ಸೇಕಿದೆ ನೋಡಿ ಸರ್, ಯಾವ ತರ ಇದೆ ವರ್ಕ್ ನೋಡಿ ಸರ್.
ಓಕೆ. ಆಮೇಲೆ ಈಗ ಇನ್ನೊಂದು ಗಮನಿಸ್ತಾ ಇರ್ತೀವಿ ನಾವು, ಕೆಲವೊಬ್ಬರು ಒಂದೊಂದು ಒಂದೊಂದು ಕಡೆ ಹಾಕ್ತಾರೆ.
ಹೇಳಿ ಸರ್. ಹೌದು,
ಈ ತಂತಿ ಮಾತ್ರ ಬರುತ್ತಾ ಅಥವಾ ಬೇರೆ ಬೇರೆ ಇನ್ನೇನಾದರೂ ವಿಧಗಳು ಬರ್ತಾ ಇದರಲ್ಲಿ?
ಇಲ್ಲ ಇದೆ ಸರ್, ಇದರಲ್ಲೇ 3-4 ತರ ಇದೆ.
ಹಾಂ
ಒಂದು ನಾಟೆಡ್ ಮೆಶ್ ಅಂತ ಇದೆ, ಟಾಟಾದಲ್ಲಿ ಹೊಸ್ದಾಗಿ ಬಿಟ್ಟಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ, ಜಿಂಕ್ ಕೋಟೆಡ್ ಅದನ್ನು.
ಹಾಂ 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 ಹಾಂ
ಮತ್ತೆ ಜಾಲರಿ ಮೆಸ್ ಅಂತಿದೆ, ಅದು ತುಂಬಾ ಅದ್ಭುತವಾಗಿದೆ.
ಹಾಂ ಹಾಂ
ಅದರಲ್ಲಿ ಜಾಲರಿ ಮೆಸ್ಸಲ್ಲಿ ಬಂದು ನಿಮಗೆ ರೈತರು, ನಾನು ಹೇಳೋದನ್ನ ಇದು ಗಮನ ಕೊಟ್ಟು ಕೇಳಿ, ರೈತರು ಯಾರೇ ಆಗಲಿ, ನೀವು ಯಾವುದೇ ತಗೊಂಡ್ರು ಮೆಟೀರಿಯಲ್ ಟಾಟಾ ಅಂತ ಬಂದಾಗ ನೀವು ಬರೀ ಮೊಬೈಲಲ್ಲಿ ಸ್ಕ್ಯಾನ್ ಮಾಡಿದ್ರೆ ಅದರಲ್ಲಿ ನಿಮಗೆ ಡೀಟೇಲ್ಸ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಏನು GSM ಇದೆ, ಏನಿದು ಟಿಕ್ನೆಸ್ ಏನು, ಎಷ್ಟು ಜಿಂಕ್ ಕೋಟೆಡ್ ಇದೆ, ಎಲ್ಲ ಅದರಲ್ಲಿ ಡೀಟೇಲ್ ಇರುತ್ತೆ.
ಹ್ಞೂ ಹ್ಞೂ
ದಯವಿಟ್ಟು ನೀವು ರೈತರು ಮೋಸ ಹೋಗಬೇಡಿ. ಕೆಲವ್ರು ಹೇಳ್ತಾರೆ ನಾನು ಟಾಟಾ ಹಾಕ್ಕೊಡ್ತೀನಿ, ನಾನು ಮೈಕನ್ ಹಾಕ್ಕೊಡ್ತೀನಿ ಅಂತಾರೆ, GST ಇರಲ್ಲ ಅಂತಾರೆ, ಮತ್ತೊಂದು ಬಿಲ್ ಬರಲ್ಲ ಅಂತಾರೆ, ಪ್ರಿಂಟ್ಔಟ್ ಇರಲ್ಲ ಅಂತಾರೆ.
ಹ್ಞೂ
ಯಾವುದೇ ನೀವು ಮೆಟೀರಿಯಲ್ ತಗೊಂಡ್ರೆ GST including ಆಗೇ ಆಗಿರುತ್ತದೆ.
ಓಹೋ.
ನೀವು ಯಾವುದೇ ಮೆಟೀರಿಯಲ್ ಟಾಟಾದಲ್ಲಿ ತಗೊಂಡ್ರೆ ಜಿಂಕ್ ಕೋಟೆಡ್ ತಗೊಳ್ಳಿ, ಯಾವುದೇ ಒಂದು ಮೆಟೀರಿಯಲ್ ತಗೊಂಡಾಗ GST including ಆಗಿರ್ತದೆ, ಪ್ರಿಂಟ್ಔಟ್ ಇದ್ದೇ ಇರುತ್ತೆ. ದಯವಿಟ್ಟು ಇದನ್ನ ಗಮನ ಕೊಟ್ಟು ರೈತರು ಕೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಪ್ರಿಂಟ್ ಇಲ್ಲ ಅಂದ್ರೆ ಅದು ಬೇರೆ ಮೆಟೀರಿಯಲ್, ಕಮರ್ಷಿಯಲ್ ಮೆಟೀರಿಯಲ್ ಅಂತ.
ಕಂಪ್ನಿನೂ ಅದೇ ಇರುತ್ತೆ, ಹೆಸರು ಹಂಗೆ ಇರುತ್ತೆ ಒಂದು.
ಆ ಕಂಪ್ನಿನೂ ಹೆಸರು ಹಂಗೆ ಇರುತ್ತೆ. ಪ್ರಿಂಟ್ ಇಲ್ಲ ಅಂದ್ರೆ ಜನಗಳು ಅಲ್ಲಿಗೆ ಮೋಸ ಹೋದ್ರು ಅಂತ.
ಓಹೋ ಹೋ.
ಹಂಗಾಗಿ ರೈತರು ಯಾರೇ ಉದ್ಯಮಿಗಳಾಗ್ಬೋದು, ಎಲ್ಲೇ ಲ್ಯಾಂಡ್ ತಗೋತಾರೆ, ಈಗ ಬೆಂಗಳೂರಿಂದ ಬರ್ತಾರೆ, ಮತ್ತೊಂದು ಮೈಸೂರು, ಎಲ್ಲಾ ಕಡೆ ಲ್ಯಾಂಡ್ಗಳು ತಗೋತಾರೆ, ಅವ್ರದೇ ಆದ ಒಂದು ಕನ್ಸು ಕಂಡ್ಕೊಂಡು ಒಂದು ಫಾರ್ಮ್ ಹೌಸ್ ಮಾಡ್ಕೋಬೇಕು ಅಂತ ಎಲ್ಲ ಸಿದ್ಧ ಇರ್ತಾರೆ.
ಹ್ಞೂ
ಹಂಗಾಗಿ ನಾನು ಹೇಳೋದೇನು ಅಂದ್ರೆ, ಹತ್ತಾರು ಕಡೆ ವಿಚಾರಿಸಿ ಯಾವುದು ಬೆಟ್ರ್ ವರ್ಕ್ ಇದೆ, ಯಾರು ಇದಕ್ಕೆ ಉತ್ತಮವಾದ ಕೆಲಸ ಮಾಡ್ತಾರೆ, ಮೆಟೀರಿಯಲ್ ಯಾವ್ದು ಹಾಕ್ತಾರೆ, ಎಲ್ಲ ಕೇಳ್ಕೊಂಡು ಆಮೇಲೆ ನೀವು ವರ್ಕ್ ಕೊಡ್ಬೇಕು ಅಂತ ನಾನು ಹೇಳ್ತೀನಿ.
ಹ್ಞೂ ಆಮೇಲೆ ಈಗ ಕಲ್ಲು ಅದರಲ್ಲಿ ಏನಾದರೂ ಕ್ವಾಲಿಟಿ ಇದೆಯಾ, ಹೇಗಿದೆ? ಯಾವ ಕಲ್ಲು ಅಂತಾರೆ ಇದಕ್ಕೆ?
ಕಲ್ಲಲ್ಲಿ ನೋಡಿ ಸರ್, ಕಲ್ಲಲ್ಲಿ ನೋಡಿ ಸರ್, ಇದು ಹಸಿ ಕಲ್ಲು. ಕಲ್ಲು ಬಂದು ಕೋಲಾರದಿಂದನೇ ಡಿಸ್ಟ್ರಿಬ್ಯೂಟ್ ಆಗೋದು.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಇದು ಹೇಳ್ತೀನಿ ನಾನು ನೋಡಿ. ಕೋಲಾರದಿಂದ ಈ ಕಡೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಈ ಚಿತ್ರದುರ್ಗ, ಹಿರಿಯೂರು ಈ ಕಡೆ ಏನಾರ ಹೊಸಕೋಟೆ ಈ ಕಡೆ ಆದ್ರೆ ಹಂಪೆ ಕಲ್ಲು ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಹ್ಮ್
ಮತ್ತೆ ನಾನು ನಿಮ್ಗೆ ಹೇಳೋದು, ನಂದೇ ಬಂಡೆ ಇದೆ, ನಂದೇ ಈ ತರ ಎಲ್ಲ ಸುಮ್ಮನೆ ಫೇಕ್ ಮಾಡ್ಕೊ ಹೋಗ್ತಾ ಇರ್ತಾರೆ.
ಹ್ಮ್
ಇಲ್ಲೆಲ್ಲ ಡಿಸ್ಟ್ರಿಬ್ಯೂಟರ್ಗಳೇ, ಎಲ್ಲ ಆಲ್ರೌಂಡು ಡಿಸ್ಟ್ರಿಬ್ಯೂಟರ್ಗಳೇ ಇರೋದು. ಒಟ್ನಲ್ಲಿ ನೋಡಿ ಸರ್, ನಾನು ಬೇರೆ ಕಡೆಯಿಂದನೇ ಕಲ್ಲು ತರಿಸಿ ಕೆಲಸ ಮಾಡೋದು. ನಾನು ಹಿಂಗೆ ಹಂಗೆ ಅಂತ ನಾನು ಹೇಳಲ್ಲ.
ಹ್ಮ್
ನನ್ನ ಕಲ್ಲು ಚೆನ್ನಾಗಿದೆ. ನನ್ನ ಕಲ್ಲು ನೋಡಿ ಸರ್ ಯಾವ ಥರ ಇದೆ ನೋಡಿ ಸರ್.
ಹ್ಮ್
ನೀವು ಏನಾದ್ರು ಕಲ್ಲಲ್ಲಿ ಒಂಚೂರು ಏರುಪೇರು ಇದ್ರು ನನ್ಗೆ ಹೇಳಿ.
ಓಕೆ.
ನಾನು ಕೊಡೋ ಕಲ್ಲು ನೂರಾರು ವರ್ಷ ಬಾಳಿಕೆ ಬರುತ್ತೆ.
ಹ್ಮ್ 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 ಈಗ ನೀವು ಹೇಳಿದ್ರಿ ತೋಟಕ್ಕೆ ನಾವು ಬುನಾದಿ ಇದನ್ನ ಸಿಮೆಂಟು ಅದೆಲ್ಲ ಹಾಕಿ ಭದ್ರ ಮಾಡಿ ಹಾಕ್ಬೇಕಾಗ್ತದೆ.
ಹ್ಮ್ ಹ್ಮ್ ಹೌದು ಹೌದು
ಇನ್ನು ನೀರಾವರಿ ಅಲ್ಲದಕ್ಕೆ ಒಣ ಭೂಮಿಗೆ ಈ ಥರದ್ದು ಹಾಕ್ತೀರಿ ಅಂತ ಇದೆ.
ಹೌದು.
ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದರೆ ರೇಟ್ ಹೆಚ್ಚು ಕಡಿಮೆ ಇರುತ್ತಾ ನಿಮ್ಮ?
ಯಾವ ಇದೆ ಸರ್, ಸಿಮೆಂಟ್ಗೆ ಆದ್ರೆ ನಿಮಗೆ 100 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ರೈಟು.
ಹ್ಮ್
ಯಾಕೆ ನಾನು ನಿಮಗೆ ಸಂದರ್ಶನದಲ್ಲಿ ಹೇಳ್ತಾ ಇಲ್ಲ ಅಂದ್ರೆ, ಇದು ಚನ್ನಪಟ್ಟಣ ರಾಮನಗರ ಜಿಲ್ಲೆಯಲ್ಲಿ ಇದೀವಿ ನಾವು ಪ್ರೆಸೆಂಟು, ತಗಚ್ಕೆರೆಯಲ್ಲಿ ಇದ್ದೀವಿ.
ಹ್ಮ್ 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 ಹ್ಮ್
ಈಗ ನೆಲಮಂಗ್ಲ ಹೇಳಿದ್ರು, ಬೆಂಗಳೂರು ಗ್ರಾಮಾಂತರ, ಅಲ್ಲಿಗೆ ಅದು ಒಂದು ರೇಟ್ ಇರುತ್ತೆ, ಒಂದು 50 ರೂಪಾಯಿ 100 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ.
ಹ್ಮ್ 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 ಹ್ಮ್
ನೀವು ಯಾಕಪ್ಪ ನಾನು ಚನ್ನಪಟ್ಟಣದಲ್ಲಿ ಹಾಕಿದ ರೇಟು ನೀವು ಇಲ್ಲಿ ಹಾಕ್ಲಿಲ್ಲ ಅಂತ ನೀವು ಕೇಳ್ತೀರಿ.
ಹ್ಮ್ ಹ್ಮ್
ಹಂಗಾಗಿ ನಾನೇ ನೀವು ಎಲ್ಲರ ಲ್ಯಾಂಡ್ ಆರ್ಡರ್ ಮಾಡಿದಾಗ ಲ್ಯಾಂಡ್ ಬಂದು ಅಳತೆ ಮಾಡಿ ಏನು ನಿಮಗೆ ಯಾವುದು ಎಷ್ಟು ಅಡಿ ಕಲ್ಲು ಬೇಕು, 7 ಅಡಿ ಬೇಕಾ 8 ಅಡಿ ಬೇಕಾ, ನಿಮ್ಮ ಹಂತದ ಬಗ್ಗೆ ನನ್ನೆಲ್ಲ ನಿಮ್ಮ ಬಯೋಡೇಟಾ ಹೇಳಿ, ತಂತಿ ಈ ಥರ ಇದೆ ಸರ್, ಈ ಥರ ನೀವು ಹಾಕ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ವರ್ಕು ಸ್ಟಾರ್ಟ್ ಮಾಡ್ತೀನಿ ಸರ್.
ಹ್ಮ್ ಹ್ಮ್ ಈಗ ಇನ್ನೊಂದು ಪ್ರಶ್ನೆ ಬರುತ್ತೆ ಸರ್ ನಮಗೆ. ಈಗ ತಂತಿ ಬೇಲಿ ಹಾಕಿಸ್ಬೇಕು ಅಂದ ತಕ್ಷಣ ಮೂರ್ನಾಲ್ಕು ಐಡಿಯಾ ಬರುತ್ತೆ.
ಹೌದು ಸರ್.
ಮೊದಲು ಕಂಪೌಂಡ್ ಹಾಕ್ಬಿಡ್ಬೇಕು ಅಂತ ಶುರು ಮಾಡ್ತೀವಿ. ಸೊ ಅದಕ್ಕೆ ಇದಕ್ಕೆ ನಮ್ಮ ಜನಕ್ಕೆ ಗೊತ್ತಾಗ್ಲಿ ಅನ್ನೋ ನಿಮಗೆಲ್ಲ ಗೊತ್ತಿರೋದ್ರಿಂದ ಎಷ್ಟು ಡಿಫ್ರೆನ್ಸ್ ಬರುತ್ತೆ?
ಸರ್ ಈಗ ಅದಕ್ಕೆ ನೋಡಿ ಸರ್, ತಂತಿ ಬೇಲಿಲಿ ಅಂದ್ರೆ ಮಿನಿಮಮ್ ಅಂದ್ರೆ ಈಗ ಒಂದು 4 ಎಕರೆ ತಂತಿ ಬೇಲಿ ಮಾಡ್ತೀನಿ ಅಂದ್ರೆ 7 ಅಡಿ ಕಲ್ಲಾದ್ರೆ ಒಂದು 2.5 ಲಕ್ಷದಲ್ಲೆಲ್ಲ ಕ್ಲೋಸ್ ಆಗುತ್ತೆ.
ಹ್ಮ್
ಒಂದು ಅಂದಾಜು ಹೇಳ್ಬೋದು ನಾನು, ಒಂದು 2.5 ಲಕ್ಷ.
ಹ್ಮ್ ಹ್ಮ್ ಹ್ಮ್
ಅದೇ ನೀವು ವಾಲ್ ಕಾಂಕ್ರೀಟ್ ಹಾಕ್ಬೇಕು ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ಎಕರೆಗೆ 6 ಲಕ್ಷ ಖರ್ಚು ಬರುತ್ತೆ.
6 ಲಕ್ಷ.
ಒಂದು ಎಕರೆಗೆ 6 ಲಕ್ಷ ಖರ್ಚು ಬರುತ್ತೆ. 2.5 ಎಕರೆಗೆ ನೀವು ಹೆಚ್ಚು ಕಮ್ಮಿ 15 ಲಕ್ಷ ಚಿಲ್ಲರೆ ಖರ್ಚು ಬರುತ್ತೆ. ಇದು 2.5 ಲಕ್ಷ ಕ್ಲೋಸ್ ಆಗುತ್ತೆ. ಇಷ್ಟೇ ಸರ್ ಇದಕ್ಕೂ ಅದಕ್ಕೂ ಡಿಫ್ರೆನ್ಸು. ಬಟ್ ಲ್ಯಾಂಡ್ ಹದ್ಬಸ್ತ್ ಮಾಡಾದ್ಮೇಲೆ ಯಾಕೆ ಫೆನ್ಸಿಂಗ್ ಮಾಡಬೇಕು ಅಂದ್ರೆ ಲ್ಯಾಂಡ್ ಅಕ್ವೇರ್ ಆಗಲ್ಲ. ಒಂದು ಒಳಗಡೆ ನೋಡಿ ಸರ್, ಮಾವಿದೆ ನೋಡಿ ಸರ್, ಹಿಂಗೆ ಬೆಳೆಗಳಿರ್ತದೆ, ಶ್ರೀಗಂಧ, ಮಾವು, ತೆಂಗು, ಅಡಕೆ, ಹಲವಾರು ಹಣ್ಣುಗಳು ಗಿಡ, ಮತ್ತೆ ಎಲ್ಲಾ ರೀತಿಲೂ ಸೇಫ್ಟಿ ಇರುತ್ತೆ.
ಹ್ಮ್ ಹ್ಮ್
ಒಂದು ಕುರಿ ಹೋಗೋಕ್ಕಾಗಲ್ಲ, ಒಂದು ಎಮ್ಮೆ ಹೋಗೋಕ್ಕಾಗಲ್ಲ, ಒಂದು ಹಸ ಹೋಗೋಕ್ಕಾಗಲ್ಲ, ಇವೆಲ್ಲ ಒಂದು ಜಮೀನು ಅಕ್ವೇರ್ ಮಾಡ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅಕ್ಕಪಕ್ಕದಲ್ಲಿ ಬಂದು ಇವೆಲ್ಲ ಕಾಟಗಳಿಂದ ತಪ್ಪಿಸ್ಕೋಬೋದು. ಹಂಗಾಗಿ ತಂತಿ ಬೇಲಿ ಹಾಕ್ಸ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಓಕೆ, ಇದು ಸರ್ವೆ ಆದ್ಮೇಲೆ ಬರ್ತೀರಿ ನೀವು?
ಸರ್ವೆ ಆದ್ಮೇಲೆ ನೀವು ಮಾಡಿಸ್ಬೇಕು ಸರ್. ಯಾಕೆ ಅಂದ್ರೆ ಈಗ ಪಕ್ಕದಲ್ಲಿ ಈಗ ನಾವು ವರ್ಕ್ ಸ್ಟಾರ್ಟ್ ಮಾಡೋಕ್ ಬರ್ತಾರೆ, ನಂದು ಹದ್ಬಸ್ತ್ ಆಗಿಲ್ಲ ಕಣಪ್ಪ, ನಂದು ಅಳತೆ ಆದ್ಮೇಲೆ ಹಾಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನೀವು ಹದ್ಬಸ್ತ್ ಆದ್ಮೇಲೆನೆ ನೀವು ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೊಂದು ಆದ್ಯತೆ ಇರ್ತದೆ, ಮತ್ತೆ ನಿಮ್ಗೆ ಲ್ಯಾಂಡ್ ಎಷ್ಟಿದೆ ಅಂತಾನೂ ಒಂದು ಕ್ಲಿಯರಿಟಿ ಇರುತ್ತೆ ಸರ್.
ಓಕೆ, ಎಷ್ಟು ದಿವಸ ಬೇಕು ನಿಮ್ಗೊಂದು ಅಂದಾಜು? ಒಂದು ಕೂರಿಗೆ ಒಂದು 4 ಎಕರೆ ಇದೆ ಅಂತ ಅನ್ಕೋ.
4 ಎಕರೆ ಇದ್ರೆ ಬರೀ 3 ದಿನಕ್ಕೆ ಕೆಲಸ ಮಾಡ್ಕೊಡ್ತೀನಿ ಸರ್.
ಹ್ಮ್ ಹ್ಮ್
15ರಿಂದ 20 ಜನ ಬರ್ತಾರೆ ಒಂದು ಟೀಮಲ್ಲಿ. ನನ್ನ ಹತ್ರ 3 ಟೀಮ್ ಇದ್ದಾರೆ.
ಹ್ಮ್ ಹ್ಮ್
ನನ್ನ ಹತ್ರ 10-20 ಟೀಮ್ ಅದೆ ಅಂತ ನಾನು ಹೇಳಕ್ ಇಷ್ಟಪಡಲ್ಲ.
ಹ್ಮ್ ಓಕೆ.
ನನ್ನ ಹತ್ರ ಏನಿರ್ತದೆ ಅದು ಮಾತ್ರ ನಾನು ಹೇಳಕ್ ಇಷ್ಟಪಡ್ತೀನಿ.
ಎಲ್ಲೇ ಆಗಲಿ ನಾವೇನಿರ್ತದೆ ಅದು ಮಾತ್ರ ನಾವು ಹೇಳ್ಬೇಕು, ಬೇರೆ ಇನ್ನೇನು ಹೇಳಕ್ಕೆ ಇಷ್ಟಪಡಲ್ಲ.
ಹ್ಞೂ
ವರ್ಕ್ ಅಂತೂ ಪಕ್ಕಾ ಮಾಡ್ಕೊಡ್ತೀನಿ. ನೀವು ನೋಡಿ, ನಾನು ಮಾಡಿರೋ ವರ್ಕ್ ನೋಡ್ಬಿಟ್ಟು ನನ್ನ ಕೆಲಸ ಕೊಡಿ.
ಹ್ಞೂ
ನಾನು ಇನ್ನೇನು ಹೇಳೋಕ್ಕಾಗಲ್ಲ. ನೀವು ಯಾವ ಜಿಲ್ಲೆಯಿಂದ ಮಾಡಿ, ನಾನು ವರ್ಕ್ ಮಾಡಿದ್ದೀನಿ ಎಲ್ಲ ಜಿಲ್ಲೆಲೂ.
ಹ್ಞೂ
ಆ ಜಾಗ ಹೇಳ್ತೀನಿ, ಅಲ್ಲಿ ನೋಡ್ಬಿಟ್ಟು ವರ್ಕ್ ನೋಡ್ಬಿಟ್ಟು ನನಗೆ ಆಮೇಲೆ ನೀವು ಚೆನ್ನಾಗಿದೆ ವರ್ಕ್ ಅಂದರೆ ಮಾತ್ರ ನಾನು ಕರೆಸಿ ನೀವು ಆರ್ಡ್ರ್ ಕೊಡ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹಾಗಾದ್ರೆ ಇಲ್ಲಿವರೆಗೆ ಸುಮಾರು ಒಂದು ಎಕರೆದಲ್ಲಿ ಹೇಳೋದಾದ್ರೆ ಒಂದು ಎಷ್ಟು ಎಕರೆ ಮಾಡಿರ್ಬೋದು ಸರ್ ನೀವು?
ಸರ್, ಒಂದು 3000 ಎಕರೆ ಕೆಲಸ ಮಾಡಿದ್ದೀನಿ ಸರ್.
3000 ಎಕರೆ ಕೆಲಸ ಮಾಡಿರಿ.
3000 ಕೆಲಸ ಎಕರೆ ಮಾಡಿದ್ದೀನಿ ನಾನು, ಕೆಲಸ ಮಾಡಿದ್ದೀನಿ.
ಓಕೆ,
ಸುಮಾರು ಹೆಚ್ಚು ಕಮ್ಮಿ 1000 ಕೆಲಸದ ಮೇಲೆ ಮಾಡಿದ್ದೀನಿ ಸರ್.
1000.
1000 ಕೆಲಸದ ಮೇಲೆ ಮಾಡಿದ್ದೀನಿ. ಅಷ್ಟೇ ಅದ್ಭುತವಾಗಿ ವರ್ಕ್ಗಳು ಮಾಡ್ತಾ ಇದ್ದೀನಿ.
ಹ್ಞೂ
ಈಗ ಒಂದು 2-3 ಕಡೆ ಪ್ರೆಸೆಂಟ್ ಕೆಲಸ ನಡೀತಾ ಇದೆ.
ಹ್ಞೂ
ನನ್ನ ವರ್ಕು, ನನ್ನ ಮೆಟೀರಿಯಲು, ನಾನು ಕೊಡೋ ಅವ್ರಿಗೆ ಏನು ನಾನು ಹೇಳ್ತೀನೋ ಇದ್ರ ಮೇಲೆ ನಾನು ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಅದ್ಭುತ.
ಹೌದು
ಆಮೇಲೆ ಈಗ ಅಡ್ವಾನ್ಸು ಅಂತ ಬಂದಾಗ ನಿಮಗೆ ಒಪ್ಪಿಗೆ ಆಯಿತು, ಅವರಿಗೆ ನಿಮಗೆ ರೇಟು ಅಂತ ಬಂದಾಗ ಅಡ್ವಾನ್ಸ್ ಎಷ್ಟು ಕೊಡಬೇಕಾಗ್ತದೆ, ಹೇಗೆ ಇದು?
ಸರ್. ನಾನು ಲ್ಯಾಂಡ್ ವಿಸಿಟ್ ಮಾಡಿದಾಗ ಫಸ್ಟು ಅವ್ರ ಹತ್ರ ಮಾತುಕತೆ ಮಾಡ್ತೀನಿ.
ಹ್ಞೂ
ಹಿಂಗಿದೆ ಸರ್ ಎಲ್ಲ ಚಲನವಲನ ಎಲ್ಲ ಹೇಳ್ತೀನಿ, ಈ ಥರ ಈ ಥರ ಮಾಡಿಸಿ ಅಂತೆಲ್ಲ ಎಲ್ಲ ಆದಮೇಲೆ ಜಸ್ಟ್ 10,000 ಮಾತ್ರ ಅಡ್ವಾನ್ಸ್ ಎತ್ಕೋತೀನಿ.
ಹ್ಞೂ
ನಂದು ಬಯೋಡೇಟಾ, ನಂದು ಆಫೀಸ್ ಬಂದು ಮದ್ದೂರಲ್ಲಿ ಕೊಲ್ಲಿ ಸರ್ಕಲ್ಲು, RM ಎಂಟರ್ಪ್ರೈಸಸ್ ಅಂತಿದೆ.
ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ನೀವು ವೀಡಿಯೋಗಳು ನೋಡಿದ್ರೆ ಸುಮಾರು ವೀಡಿಯೋಗಳು ಸಿಗುತ್ತೆ. ನಂದು 10 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ ನಾನು.
ಹ್ಞೂ
ಎಲ್ಲ ನನ್ನ ಅಡ್ರೆಸ್ ಎಲ್ಲ ಪ್ರೂಫ್ ಎಲ್ಲ ಕೊಟ್ಬಿಟ್ಟು ನಂದು ಆಫೀಸ್ ಲೊಕೇಶನ್ ಕೊಟ್ಟು ನನ್ನ ಆಫೀಸ್ ಇದ್ರದ್ದೆಲ್ಲ ಬಯೋಡೇಟಾ ಕೊಟ್ಟಾದ್ಮೇಲೆ 10,000 ಅಡ್ವಾನ್ಸ್ ತಗೋತೀನಿ. ಮತ್ತೆ ಅವ್ರ ಹತ್ರ ಮಾತುಕತೆ ಎಲ್ಲ ಮುಗ್ದಾದ್ಮೇಲೆ ಲೋಡ್ ಬಂದಾಗ ಲೋಡ್ ತಗೋತೀನಿ, ಲಾಸ್ಟಲ್ಲಿ ಮಿಕ್ಕಿದ ಪೇಮೆಂಟ್ ತಗೋತೀನಿ ಸರ್.
10,000 ಕೊಟ್ಟರೆ ಆಯಿತು.
10,000 ಕೊಟ್ಟರೆ ಆಯಿತು ಸರ್.
ಸೂಪರ್. ಆ್ಯಕ್ಚುಲಿ ನನ್ನ ರವಿಯವರೇ ನೆಕ್ಸ್ಟ್ ಪ್ರಶ್ನೆ ಅದೇ ಇತ್ತು.
ಹೇಳಿ ಸರ್.
ಯಾಕಂದರೆ ಸುಮಾರು ಜನ ವಿಡಿಯೋಗಳು ನೋಡಿರ್ತಾರೆ, ಇತ್ತಿತ್ತಲಾಗಿ ಇದು ಹೇಗಾಗ್ಬಿಟ್ಟಿದೆ, ಕಲ್ ತಂತಿಂದ್ರೆ ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಅಂತ ಗೊತ್ತಿಲ್ಲ.
ಹೌದು ಹೌದು ಸರ್, ಈಗ
ಚಿಕ್ಕ ಚಿಕ್ಕ ಹುಡುಗರು ಕೂಡ ಇದಕ್ಕೆ ಇದನ್ನ ಮಾಡ್ತಾರೆ. ತಪ್ಪಂತ ಏನಲ್ಲ, ಬಿಸ್ನೆಸ್ ಮಾಡೋದು ಅವ್ರವರು ಈ ನಂಬಿಕೆಯಿಂದ ಮಾಡಿದ್ರೆ ಯಾರು ಬೇಕಾದ್ರೂ ಮಾಡ್ಬೋದು ಈ ಬಿಸ್ನೆಸ್ಸು.
ಹೌದು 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 ಹೌದು
ಬಟ್ ನಮ್ಮ ಜನಕ್ಕೆ ಈಗ ವಿಡಿಯೋ ನೋಡೋರು ದೂರದಿಂದ ನೋಡ್ತಿರ್ತಾರೆ, ಒಂದು ನಂಬಿಕೆ ಒಂದು ಬರ್ಬೇಕಾಗ್ತದೆ ಅವ್ರಿಗೆ.
ಹೌದು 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 ಹೌದು
ಹಾಗಾಗಿ ಅದನ್ನ ನೀವು ಒಳ್ಳೇದು ಹೇಳಿದ್ರಿ. ಅಡ್ರೆಸ್ ಪ್ರೂಫ್ ಕೊಡ್ತೀನಿ, ಆಫೀಸ್ ಅಡ್ರೆಸ್ ಕೊಡ್ತೀನಿ.
ಹೌದು ಸರ್. ಯಾಕೆ ಅಂದರೆ ಕೆಲವರು ಸರ್, ಈಗ ಇದೇ ಕೆಲ್ಸಕ್ಕೆ ನಾನು 10 ವರ್ಷದಿಂದ ನನ್ನ ಕರ್ತವ್ಯನೇ ನನ್ನ ವೃತ್ತಿನೇ ಇದು.
ಹ್ಞೂ
ಫೆನ್ಸಿಂಗ್ ವರ್ಕ್ ಮಾಡ್ಕೊ ಬರ್ತಾ ಇದ್ದೀನಿ, ರೈತರಿಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು. ಸರ್, ನನ್ನ ಬಜೆಟ್ ಮೀರಿ ಒಂದು 50 ರೂಪಾಯಿ 100 ರೂಪಾಯಿ ಕಮ್ಮಿನೇ ಮಾಡ್ತಾ ಇದ್ದೀನಿ ಬಜೆಟಲ್ಲೂ ಅಷ್ಟೇ.
ಹ್ಞೂ
ನಾನು ರೈತರ ಹತ್ರ ಜಾಸ್ತಿ ತಗೊಳ್ಳೋದು ಮತ್ತೊಂದು ಹೇಳೋದು ಏನಿಲ್ಲ, ನನಗೆ ವರ್ತಾಗೋಂಗೆ ರೈತರಿಗೂ ವರ್ತಾಗಬೇಕು, ಆ ಥರ ನಾನು ವರ್ಕ್ ಮಾಡ್ಕೊ ಬರ್ತಾ ಇದ್ದೀನಿ.
ಹ್ಞೂ
ಈಗ ಹೊಸ್ದಾಗಿ ಬಂದಿರೋರು ಈಗ ಸುಮಾರು ಜನ ನೂರಾರು ಜನ ಅವರು ವರ್ಕ್ ಮಾಡ್ತೀನಿ ನಾನು ಹಂಗೆ ಹಿಂಗೆ ಸರ್ 10,000 ಅಡ್ವಾನ್ಸ್ ಇಸ್ಕೊಳ್ಳೋದು, ಫೋನ್ ಎತ್ತಾ ಇರೋದು, ಈ ಥರ ಎಲ್ಲ ಮಾಡ್ಕೊ ಬರ್ತಾವ್ರೆ, ಕೈಗೆ ಸಿಗ್ತಾ ಇರೋದು. ಈಗ ಕಲ್ ಬರ್ತಾ ಇದೆ ನೋಡಿ ಸರ್, ಅಲ್ಲಿ ಬರ್ತಾ, ಆ ಥರ ಎಲ್ಲ ಸೀನೇ ಇಲ್ಲ, ಆ ಥರ ಮಾಡಬಾರ್ದು.
ಹ್ಞೂ
ಅವ್ರದ್ದೇ ಆದ ಕನಸು ಕಟ್ಕೊಂಡಿರ್ತಾರೆ. ಅವರು ಒಂದು ತೋಟ ಮಾಡಿದ್ದಾರೆ ಅಂದರೆ ಅವ್ರು ಒಂದು ಮನೆ ಮಾಡಬೇಕು, ಇಲ್ಲಿ ಫ್ಯಾಮಿಲಿ ಬರಬೇಕು, ಈ ಥರ ಅವ್ರ ಮೆಂಟಾಲಿಟಿನೇ ಇರ್ತದೆ. ಒಂದು ಒಳ್ಳೆ ಉದ್ದೇಶ ಮಾಡ್ಕೊಂಡು ಮಾಡಿರ್ತಾರೆ. ಅವ್ರಿಗೆ ಆ ಮನಸ್ಥಿತಿಗೆ ನೋವು ಕೊಡೋಕೆ ನಾನು ಇಷ್ಟಪಡಲ್ಲ. ಅವ್ರು ಹೇಳಿದ ಡೇಟ್ಗೆ ನಾನು ಕೆಲಸ ಮಾಡ್ಕೊಡ್ತೀನಿ. ನನ್ನ ಕೆಲಸ ನೋಡಿ ಕೆಲಸ ಕೊಡಿ, ಹತ್ತಾರು ಕಡೆ ವಿಚಾರಿಸಿ ನಾನು ಹೇಳಿರೋ ರೇಟು ನಿಮಗೆ ಪರ್ಫೆಕ್ಟಾಗಿ ನಿಮ್ಗೆ ಕಮ್ಮಿ ಇದೆ ಅಂದರೆ ಮಾತ್ರ ನನಗೆ ವರ್ಕ್ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ಇನ್ನು ರೇಟಿಗೆ ಬರೋದಾದರೆ ಏನು ಹೇಳ್ತೀರಿ, ಏನು ರೇಟ್?
ರೈಟಲ್ಲಿ ಸರ್ ತಂತಿಗೆ ಒಂದು ರೇಟ್ ಇದೆ, ಮೆಶ್ಗೆ ಒಂದು ರೇಟ್ ಇದೆ, ನಾಟೆಡ್ ಮೆಶ್ಗೆ ಒಂದು ರೇಟ್ ಇದೆ.
ಹ್ಞೂ
ನೀವು ಯಾವ್ದು ಹೇಳ್ತೀರೋ ಅದ್ರ ಮೇಲೆ ನಾನು ನಿಮಗೆ ಮಾತಾಡಿ ಮಾಡ್ಕೊಡ್ತೀನಿ ಸರ್.
ಅಂದರೆ ಅವರು ವಿವರ ನಿಮ್ಗೆ ಹೇಳಿದ ಮೇಲೆ ರೇಟ್ ಹೇಳ್ತೀರಿ.
ನಾನು ರೈಟ್ ಹೇಳ್ತೀನಿ ಸರ್, ಇಷ್ಟು ಎಕರೆ ಇದೆ, ಈ ಥರ ಇದೆ ಅಂತ ಹೇಳಿದಾಗ ನಾನೇ ಹೋಗಿ ಮೆಜರ್ಮೆಂಟ್ ಮಾಡಿ ಇಷ್ಟು ಖರ್ಚಾಗುತ್ತೆ ಸರ್ ನಿಮ್ಗೆ, ಈ ಥರ ಇದೆ ಸರ್ ಅಂತ ಡೀಟೇಲ್ ಹೇಳಿ ನಾನು ಆಮೇಲೆ ವರ್ಕ್ ಕೈ ಹಾಕ್ತೀನಿ ಸರ್.
ಹ್ಞೂ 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 ಈಗ ಬಂದವರು ನಿಮ್ಮ ಕಲ್ಲು ತಂತಿ ಗಿಂತಿ ಅವನ್ನೆಲ್ಲ ನೋಡೋದಕ್ಕೆ ಅವಕಾಶ ಇದೆಯಾ?
ಇದೆ ಸರ್, ನನ್ನ ಹತ್ರ ಲಾಟ್ ಇದೆ.
ಹಾಂ
ಮತ್ತು ನಾನು ವರ್ಕ್ ಮಾಡಿರೋ ಈಗ ಎಕ್ಸಾಂಪಲ್ ಮದ್ದೂರ್ಗೆ ಬರ್ತೀನಪ್ಪ ಅಂದರೆ ನನ್ನ ಆಫೀಸ್ ತೋರಿಸ್ತೀನಿ, ನನ್ನ ಅಡ್ರೆಸ್ ಕೊಡ್ತೀನಿ, ನಾನು ಮಾಡಿರೋ ವರ್ಕು ತೋರಿಸ್ತೀನಿ, ನಾನು ಸ್ಟೋನ್ ತೋರಿಸ್ತೀನಿ, ನಾನು ತಂತಿ ಮಾಡಿರೋ ಕೆಲಸ ತೋರಿಸ್ತೀನಿ.
ಹ್ಞೂ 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 ಹ್ಞೂ
ಎಲ್ಲ ತೋರ್ಸಾದ್ಮೇಲೆ ಅವ್ರಿಗೆ ಸಮಾಧಾನ ಅಂದರೆ ಮಾತ್ರ ನಾನು ಆಮೇಲೆ ಅವ್ರ ಹತ್ರ ಮಾತುಕತೆ ಕುಂತ್ಕೋತೀನಿ ಸರ್.
ಓಕೆ. ಹ್ಞೂ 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 ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ನಿಮ್ಮದು. ಬರೇ ಕಲ್ಲು ಕತೆ ಕೇಳಿದ್ದೆ, ಬಟ್ ನನಗೆ ಇಷ್ಟು ವಿವರ ಗೊತ್ತಿರಲಿಲ್ಲ ಸರ್.
ಹೌದು ಸರ್.
ಇಷ್ಟೆಲ್ಲ ವೆರೈಟಿ ಇದೆ, ಹೀಗೆ ಕ್ವಾಲಿಟಿ ಇದೆ.
ಹೇಳಲ್ಲ ಸರ್, ಸರ್ ಬೇರೆಯವರು ಹೇಳಲ್ಲ ಸರ್.
ನಾವು ಏನು
ಈಗ ಯಾಕೆಂದ್ರೆ ತಂತಿಲಿ ನಾನು ಹೇಳ್ತಾ ಇದ್ದೀನಲ್ಲ, ಇದು 14 by 14, ಇದನ್ನ ಹೇಳ್ದಂಗೆ 12 by 12 ಹೇಳಿ, 12 by 14 ಹೇಳಿ, ಹೇಳ್ಬೋದಲ್ಲ ನೀವು
ಹ್ಞೂ ಹ್ಞೂ ಅಂದರೆ ಏನು ಸರ್ ಅದು? ಏನು ದಪ್ಪ ಬರುತ್ತಾ ಅಥವಾ ಲೆಂತ್ ಏನು?
ಸರ್. ಇನ್ನೊಂದು ಸ್ವಲ್ಪ ದಪ್ಪ ಇರುತ್ತೆ, ಥಿಕ್ನೆಸ್ ಇರುತ್ತೆ.
ಹ್ಞೂ ಹ್ಞೂ
ರೈತರಿಗೆ ಹೇಳ್ಬೇಕಲ್ಲ, ಈ ಥರ ಇದೆ, ಈ ಥರ ಮಾಹಿತಿ ಕೊಡ್ಬೇಕಲ್ಲ. ನೀವು ಮಾಹಿತಿ ಕೊಟ್ಟಾಗ ತಾನೇ ರೈತರಿಗೆ ಗೊತ್ತಾಗೋದು.
ಹ್ಞೂ
ಈಗ ನಾನು ಹೇಳೋದು ಒಂದು 14 by 14 ಆಗ್ತದೆ, ನಾನು 14 by 14 ಹಾಕ್ಸ್ಕೊಂಡೆ, ನಾನು 12 by 14 ಹಾಕ್ಸ್ಬೇಕಾಗಿತ್ತು. ಯಾರೋ ಬರ್ತಾರೆ, ಇನ್ನೊಂದು ಸ್ವಲ್ಪ ದಪ್ಪ ಇರೋದು ಹಾಕ್ಸ್ಬೇಕಾಗಿತ್ತು ಅಂತ.
ಹ್ಞೂ ಹ್ಞೂ
ಎಲ್ಲ ಒಂದೇ ಕ್ವಾಲಿಟಿ. ಆದರೆ ನೀವು ಮಾಹಿತಿ ಕೊಡಬೇಕು, ವಿವರ ಕೊಡಬೇಕು. ವಿವರ ಕೊಟ್ಟಾಗ ನೀವೀಗ ನಾವು ಯಾವುದೇ ಒಂದು ಬೇರೆ ಏನೇ ಒಂದು ಇದು ತಗೊಂಡಾಗ ಅವ್ರು ಯಾವ ಥರ ವಿವರ ಕೊಟ್ಕೊಯ್ತಾರೋ ಒಂದು ಮೆಟೀರಿಯಲ್ ತಗೊಂಡಾಗ ಆ ಥರ ಇದರಲ್ಲೂ ನೀವು ಹೇಳಿದಾಗ ನಿಮ್ಮ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇರ್ತದೆ.
ನಮಗೇನಂದ್ರೆ ಎಲ್ಲೋ 50-100 ರೂಪಾಯಿ ಕಡಿಮೆ ಆಗುತ್ತೆ ಅಂತ ಹೋಗ್ಬಿಡ್ತೀವಿ.
ಹಾಂ,
ಹೆಂಗೆ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಡಿ ಸರ್, ಅದನ್ನು ಗೊತ್ತಾಗ್ಬಿಡ್ಲಿ ಅವ್ರು.
ಹೆಂಗ್ ಕಡಿಮೆ ಆಯ್ತದೆ ಅಂದರೆ, ಒತ್ತಾಯ್ತದೆ ಅಂದರೆ ಈಗ ಕಮ್ಮಿ ಆಗಲಿ ಅಂತ ಹೋಯ್ತಾರೆ. ಈಗ ನೋಡಿ ಸರ್, ಇದು 14 by 14, ಇದು ರೈಟಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಇರ್ತದೆ.
ಹ್ಞೂ ಹ್ಞೂ
ಏ ಇದು ಯಾಕಪ್ಪ ಅಂತಾರೆ. 12 by 14 ಇನ್ನೊಂದು ಸ್ವಲ್ಪ ಲೆಂತ್ಗಿಂತಲೇ ಅದು ನೋಡಿ, ಇದು 900 ಅಡಿ ಬರ್ತದೆ, ಅದು 600 ಅಡಿ ಬರ್ತದೆ.
ಅಲ್ಲ, ಲೆಂತ್ಗಿಂತು. ಹಾಂ.
12 by 12 500 ಅಡಿ ಬರ್ತದೆ.
ಓ
ಇದು ರೈತರುಗಳಿಗೆ ಹೇಳಲ್ಲ.
ಓಹೋ
ಇದು ದಯವಿಟ್ಟು ಇದು ಗಮನ ಪಟ್ಕೊಂಡು ಕೇಳಿ ಸರ್, ರೈತರುಗಳಿಗೆ ಇದು ಮಾಹಿತಿ ಕೊಡಲ್ಲ.
ಹಾಂ.
ಕೊಡಬೇಕು. ಮಾಹಿತಿ ಕೊಟ್ಟಾಗ ನಿಮ್ಗೆ ನೋಡಿ ಸರ್ ಈ ಥರ ಇದೆ, ಈ ಥರ ಇದ್ದಾಗ ಅವ್ರ ಮೈಂಡ್ಗೂ ಬರುತ್ತೆ, ಈ ಥರ ಮಾಡಿಸ್ಬೇಕು ಈ ಥರ ಅಂತ ಅವ್ರದ್ದೇ ಆದ ಕನಸು ಕಟ್ಟಿರ್ತಾರೆ. ಇದ್ರಲ್ಲಿ ದಯವಿಟ್ಟು ರೈತರು ಮೋಸ ಆಗಬೇಡಿ. ನೀವು ಎಲ್ಲೇ ಮಾಡಿಸಿ, ಯಾವುದೇ ಜಿಲ್ಲೆ ಆಗಲಿ, ನನಗೆ ಅಂತಲ್ಲ, ನೀವು ಹತ್ತಾರು ಕಡೆ ವಿಡಿಯೋಗಳು ನೋಡಿ ಎಲ್ಲ ಮಾಡಿ ನಿಮ್ಮ ಕೆಲಸ ಒಪ್ಪಿಗೆ ಆದರೆ ಮಾತ್ರ ನೀವು ಕೆಲಸ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಹೋ ಹೋ, ಇದು 900 ಅಡಿ ಬರೋದ್ರಿಂದ ಹೆಚ್ಚು ಕಡಿಮೆ ಡಬ್ಬಲ್ ಬಂತು.
ಹೌದು ಸರ್, ಹೌದು ಹೌದು.
ನಿಮಗಲ್ಲಿ 50-100 ಕಡಿಮೆ ಆಗ್ತದೆ. ನಿಮಗೇನು ಅನ್ಸುತ್ತೆ?
ಈ ಥರ ರೈತರುಗಳಿಗೆ ಮೋಸ ಮಾಡಿಕೊಂಡು ಅಂತ ಹೋಗಿ ಹೋಯ್ತವ್ರೆ ಸರ್. ಹಾಂ,
ಓಕೆ, ನೀವು ಅದನ್ನೆಲ್ಲ ಹೇಳ್ತೀರಿ. ನಿಮ್ಗೆ ಇದೇ ಬೇಕಂದ್ರೆ ಈ ರೇಟ್ ಬೇರೆ ಇದೆ.
ಇದೆ.
500 ಅಡಿದು ಬೇಕಂದ್ರೆ ಅದಕ್ಕೆ ಸ್ಟ್ರೆಂತ್ ಇರುತ್ತೆ, ಬಳಕೆ ಬರುತ್ತೆ.
ಹೌದು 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 ಹೌದು
ಸರ್, ಇನ್ನೊಂದು ನೋಡಿದ್ದೀನಿ, ಈ ಜಾಯಿಂಟ್ ಇಲ್ಲಿ ಮಧ್ಯೆ ಹಾಕಿರ್ತಾರೆ ಸರ್ ಎಲ್ಲ ಕಡೆ ನೋಡಿದಾಗ, ಇದರಲ್ಲಿ ಇಲ್ಲ.
ಹೌದು ಹೌದು ಹೌದು.
ಹೇಗೆ ಸರ್ ಇದು?
ಯಾಕೆ ಅದು ಅಂದರೆ ಸರ್, ಅದು ನೆಸೆಸರಿ.
ಹ್ಞೂ
ಅದ್ರ ಬದಲು ಜಾಲರಿ ಮೆಸ್ಸೆ ಹಾಕೋಬೋದು. ಹೆವಿ ಕಾಸ್ಟು, 1 to double.
ಓ ಹೋ ಹೋ
ಅದು 1 to double ಇರೋದ್ರಿಂದ ನೀವು ಜಾಲರಿ ಮೆಸ್ಸೆ ಹಾಕೋಬೋದಲ್ಲ, ಅದ್ರಲ್ಲಿ ಅರ್ಧ ಚಾರ್ಜ್ ಬೀಳುತ್ತೆ. ಹಂಗಾಗಿ ಯಾರು ಅದನ್ನ ಇಷ್ಟಪಡಲ್ಲ. ಇದು ತಂತಿ ಬೇಲಿ ಮೇನು ಅಕ್ವೇರ್ ಆಗಬಾರ್ದು, ಅದ್ಬಸ್ತಲ್ಲಿ ಯಾರು ಒತ್ತುವರಿ ಮಾಡ್ಕೋಬಾರ್ದು, ಮತ್ತೆ ಆಡು ಕುರಿ ಮತ್ತೊಂದು ಎಮ್ಮೆನೋ ಹಸುನೋ ಒಳಗಡೆ ಏನು ಹೋಗ್ಬಾರ್ದು.
ಹ್ಞೂ
ಇದಕ್ಕೋಸ್ಕರ ತಂತಿ ಬೇಲಿ ಹಾಕ್ಬೇಕು ಸರ್. ಮತ್ತೆ ಒಳಗಡೆ ಹಣ್ಣು ಗಿಡ ಮತ್ತೆ ಏನೇ ಫಾರ್ಮ್ ಹೌಸ್ ನೀವು ಮಾಡಿದಾಗ ಎಲ್ಲ ಸೇಫ್ಟಿಗೋಸ್ಕರ ಅದ್ಬಸ್ತ್ ಮಾಡೋದು.
ಜಿಂಕೆ ಇದು ನಾನು ಸಿಂಹ ಅವಾಯ್ಡ್ ಮಾಡ್ತೀನಿ, ನಾನು ಆನೆ ಬಂದು ಗುದ್ರು ಏನಾಗಲ್ಲ, ಇವೆಲ್ಲ ಕಟ್ಟು ಕತೆ, ಇದು ಸುಳ್ಳು, ಇದು ಸುಳ್ಳು.
ಸುಳ್ಳು.
ಆನೆ ಬಂದು ನಾವೇ ಇಲ್ಲಿ ನಿಂತ್ಕೊಂಡಿದ್ರು ಚಿರತೆ ಬಂದ್ರು ಆರಲ್ಲ, ಒಳಗಡೆ ಹೋಗಕ್ಕಾಗಲ್ಲ ಅಂತಾರೆ, ಅದೆಲ್ಲ ಸುಳ್ಳು.
ಹಾಂ ಹಾಂ
ಈ ಒಂದು ಲ್ಯಾಂಡ್ ಅಂದಮೇಲೆ ಸಣ್ಣ ಪುಟ್ಟ ಪ್ರಾಣಿಗಳು ಕವರ್ ಮಾಡೋದು ನಾನು ಒಳಗಡೆ ಬರ್ದಂಗೆ ನೋಡ್ಕೋಬೋದು, ಮತ್ತು ಸಣ್ಣ ಪುಟ್ಟ ಜನಗಳು ಅವಾಯ್ಡ್ ಮಾಡ್ಬೋದು. ನಾನು ಸಿಂಹನ ಚಿರತೆನ ಅವಾಯ್ಡ್ ಮಾಡ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಆನೆ ಬಂದು ಗುದ್ರು ಏನೂ ಆಗಲ್ಲ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಕಾಂಪೌಂಡೇ ಇರಲ್ಲ, ಇನ್ನು ಕಲ್ಲೇನು ಇದೇನು ಇರ್ದಿಲ್ಲ, ಒಂದು ಜಮೀನು ಅದ್ಬಸ್ಕಂತ ಮಾಡ್ಕೋಬೋದು.
ಸರ್, ಇದಕ್ಕೆ ಆಮೇಲೆ ಜಾಲರಿ ಹೇಳ್ತಾ ಇದ್ರಿ, ಅದಕ್ಕೆ ಅದಕ್ಕೆ ತುಂಬ ವ್ಯತ್ಯಾಸ ಆಗುತ್ತಾ?
ಹೌದು ಸರ್, ಇದೆ ಸರ್, ಇದೆ ಸರ್, ವ್ಯತ್ಯಾಸ ಇದೆ.
ಬಾ. ಹಾಂ ಹಾಂ
ಬಟ್ ಜಾಲರಿ ಯಾಕಪ್ಪ ಹಾಕ್ಸ್ಕೋತಾರೆ ಅಂದ್ರೆ ಸಣ್ಣ ಪುಟ್ಟ ಪ್ರಾಣಿನೂ ಬರ್ಬೋದು, ಅತಿ ಸಣ್ಣ ಪ್ರಾಣಿಗಳಿರುತ್ತಲ್ಲ ಅವು ಬರಬಾರ್ದು. ಮತ್ತೆ ಮನೆ ಮಾಡಿರ್ತಾರೆ, ಏನೋ ಒಂದು ವಿಶ್ರಾಂತಿಗೋಸ್ಕರ ಈಗ ಬೆಂಗಳೂರು ಮತ್ತೆ ಮೈಸೂರು ಅಲ್ಲಿ ಇಲ್ಲಿ ಯಾವುದೋ ಒಂದು ಊರಿಂದ ಬಂದು ಲ್ಯಾಂಡ್ ತಗೊಂಡಿರ್ತಾರೆ.
ಹ್ಞೂ ಹ್ಞೂ
ಫುಲ್ ಸೇಫ್ಟಿ ಬೇಕು ಅಂದಾಗ ನೀವು ಮೆಸ್ಗೆ ಹೋಗೋದು ಉತ್ತಮ ಅಂತ ಹೇಳ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ತಂತಿ ಬೇಲಿ ಹಾಕ್ಸ್ಬಿಟ್ಟಿದ್ದೀನಿ, ನಾನು ಮೆಸ್ ಹಾಕ್ಸಿಲ್ಲ ಅನ್ನೋದಕ್ಕೂ ಒಂದು ಉದಾಹರಣೆ ನಾನು ಕೊಡ್ತೀನಿ. ನೀವು ತಂತಿ ಬೇಲಿ ಹಾಕ್ಸಿದ್ರೆ ಇದಕ್ಕೆ ಮೆಸ್ ಹೇಳ್ಕೊ ಹೋಗ್ಬೋದು.
ಹೋ ಹೋ ಹೌದಾ?
ತಂತಿ ಬೇಲಿ ಇರೋದು. ಮತ್ತೆ ಈಗ ಹಳೆ ಕಲ್ಲಿದೆ ನಂದು, ಒಂದೆರಡು ಎಕರೆಯಲ್ಲಿ ನನ್ನ ಲ್ಯಾಂಡ್ ಇದೆ, ನಾನೀಗೇನಪ್ಪ ಮಾಡೋದು, ನಾನು ಹಾಕ್ಸ್ಬಿಟ್ಟಿದ್ದೀನಿ, ನಾನು ಹೊಸ ಕಲ್ಲು ಹಾಕ್ಸ್ಬೇಕಾಗಿತ್ತು ಅಂತಿದ್ರು ನೀವು ಯೋಚನೆ ಮಾಡೋದು ಬೇಡ.
ಹ್ಞೂ ಹ್ಞೂ ಹ್ಞೂ
ನಾನು 10 ವರ್ಷದಿಂದ ವರ್ಕ್ ಮಾಡ್ಕೊ ಬರ್ತಾ ಇದ್ದೀನಿ.
ಹ್ಞೂ
ನನಗೊಂದು ಕಾಲ್ ಮಾಡಿ, ಡಿಸ್ಪ್ಲೇ ನಂಬರ್ ಇರ್ತದೆ ನಿಮ್ದು, ಯಾವುದೇ ಜಿಲ್ಲೆ ಆಗಲಿ ಯಾವುದೇ ತಾಲೂಕಾಗಲಿ ನಾನು ಬಂದು ವರ್ಕ್ ಮಾಡ್ಕೊಡ್ತೀನಿ.
ಹ್ಞೂ ಹೌದಾ?
ಹೌದು,
ಓ, ಬರೀ ಸುತ್ತಮುತ್ತ ಈಗ ಉತ್ತರ ಕರ್ನಾಟಕದ ಕಡೆ ಬಂತಪ್ಪ.
ಮಾಡ್ಕೊಡ್ತೀನಿ ಸರ್, ನಾನು ಬಂದು ಮಾಡ್ಕೊಡ್ತೀನಿ.
ಹೌದಾ?
ಹಾಂ, ಮಾಡ್ಕೊಡ್ತೀನಿ, ಮಾಡ್ಕೊಡ್ತೀನಿ.
ಓ, ಅಲ್ಲಿ ಹೋಗಿ ಮಾಡಿದ್ದು ಉದಾಹರಣೆಗಳಿದೆ.
ನಾನು ಹಿರಿಯೂರಲ್ಲಿ ಮಾಡಿದ್ದೀನಿ, ಬೆಳಗಾಮಲ್ಲಿ ಮಾಡಿದ್ದೀನಿ, ಬಾದಾಮಿಲಿ ಮಾಡಿದ್ದೀನಿ, ಶಿವಮೊಗ್ಗದಲ್ಲಿ ಮಾಡಿದ್ದೀನಿ, ಶಿಕಾರಿಪುರದಲ್ಲಿ ಮಾಡಿದ್ದೀನಿ, ಹಾಸನದಲ್ಲಿ ಮಾಡಿದ್ದೀನಿ, ನೀವು ಎಲ್ಲೇ ಆಗಲಿ ಬಳ್ಳಾರಿಲಿ ಮಾಡಿದ್ದೀನಿ.
ಹಾಂ. ಓ, ಓಕೆ. ಹ್ಞೂ
ನನಗೆ ಅಡ್ರೆಸ್ ಹೇಳಿದ್ರೆ ಸಾಕು, ನಾನು ಅಲ್ಲೇ ನಾನು ಮಾಡಿರೋದು ಒಂದು ಉದಾಹರಣೆಗೆ ನಿಮ್ಗೆ ಒಂದು ವರ್ಕ್ ತೋರಿಸ್ತೀನಿ, ಅದನ್ನ ನೋಡೋ ಆದ್ಮೇಲೆ ನೀವು ನನಗೆ ವರ್ಕ್ ಕೊಡಿ.
ಹ್ಞೂ. ಹೌದಾ?
ಹಾಂ
ಓಕೆ, ಸೂಪರ್. ಭಾಳ ಖುಷಿ ಆಯಿತು ನನಗೆ. ನಿಮ್ಮ ಪರ್ಸ್ನಲ್ ಕೇಳ್ಬೇಕಂತ ಆಸೆ ಅಂದರೆ, ಸ್ವಂತ ಉದ್ಯೋಗ ಮಾಡೋರಿಗೆ, ನಮ್ಮ ಹುಡುಗರಿಗೆ ಒಂದು ಇನ್ಸ್ಪಿರೇಷನ್ ಕತೆ ಅಂತ ಹೇಳ್ತೇನೆ.
ಸರ್, ನೀವು ಯಾವುದೇ ವರ್ಕ್ ಮಾಡಿದ್ರು ನೀವು ಇನ್ನೊಬ್ರ ಹತ್ರ ನೀವು ಕೆಲ್ಸಕ್ಕಿದ್ರೆ ನೀವು 100 ವರ್ಷ ಆದರೂ ನೀವು ಮುಂದಕ್ಕೆ ಬರೋಕ್ಕಾಗಲ್ಲ. ಇದು ನಾನು ನಿಮಗೆ ನನ್ನ ಘಟನೆನ ನಾನು ಹೇಳ್ತೀನಿ. ನೀವು ಸ್ವಂತ ಉದ್ಯೋಗ, ನೀವು ಯಾವುದೇ ಆಗಲಿ, ಒಂದು ಸಣ್ಣ ವ್ಯಾಪಾರನೇ ಆಗಲಿ ಸಣ್ಣ ಉದ್ಯೋಗನೇ ಆಗಲಿ, ನೀವು ಸ್ವಂತ ಮಾಡಿದಾಗ ನೀವು ಕೇವಲ 1 ವರ್ಷದಲ್ಲಿ ಆಗ್ಬೋದು, 2 ವರ್ಷದಲ್ಲಿ ನೀವು ತುಂಬ ಎತ್ತರಕ್ಕೆ ಬೆಳೆದಿರ್ತೀರಿ.
ಹ್ಞೂ.
ನೀವೇನೇ ಮಾಡಿದ್ರು ಬೇರೆಯವ್ರ ಹತ್ರ ನೀವು ಕೆಲಸ ಮಾಡೋದನ್ನ ಬಿಟ್ಟು ಆದಷ್ಟು ನೀವು ಸ್ವಂತ ಉದ್ಯೋಗ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
<laughs> ನಿಮ್ಮದೇ ಕತೆ ಉದಾಹರಣೆ ನಮ್ಗೆ ಎದುರಿದೆ.
ಹೌದು ಹೌದು ಸರ್, ನಾನು ಓದಿರೋದು 7th, ಬಟ್ ನನ್ನ ಬಿಸ್ನೆಸ್ ಬಂದು 10 ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀನಿ.
ಏನು ಓದಿದಿರಿ ಸರ್ ನೀವು? ಹ್ಞೂ ಹ್ಞೂ.
ತುಂಬ ಚೆನ್ನಾಗಿದೆ ಸರ್, ಮಾಡ್ಕೊಡ್ತಾ ಇದ್ದೀನಿ. ರೈತರಿಗೂ ಅದೇ ಆದ ಒಂದು ಒಳ್ಳೇದು ಮಾಡಿಕೊಂಡು ನಾನು ವರ್ಕ್ ಮಾಡ್ಕೊಡ್ತಾ ಇದ್ದೀನಿ ಸರ್.
ಭಾಳ ಖುಷಿ ಆಗುತ್ತೆ ಏನಂದರೆ, ಒಂದು 50-60 ಜನ ನಿಮ್ಮ ಕೆಲ್ಸಕ್ಕೆ, ಅಂದರೆ ನೀವೆಲ್ಲಾದರೂ ಕೆಲ್ಸಕ್ಕೆ ಹೋಗ್ಬೋದಾಗಿತ್ತು, ಬಟ್ ನೀವೇ 50 ಜನಕ್ಕೆ ಕೆಲಸ ಸೃಷ್ಟಿ ಮಾಡಿದಿರಿ ಅಂತ.
ಹೌದು ಹೌದು ಸರ್, ಹೌದು ಸರ್, ಹೌದು ಹೌದು ಸರ್,
ಇವತ್ತು ಆಗ್ಬೇಕಾಗಿರೋದೇ ಇದು. ನಾವು ಬದುಕುವ ಯಾವುದಾದ್ರೂ ಒಂದು ಉದ್ಯಮ ನೀವು ಶುರು ಮಾಡಿದ್ರೆ ಒಂದು ಕಲ್ಪನೆ ನಮಗಿರ್ಬೇಕಾಗ್ತದೆ ಗೆಳೆಯರೇ.
ಹೌದು ಹೌದು ಸರ್.
ನಿಮ್ಗೆ ಹೇಳ್ತೀನಿ, ಬರೀ ನಾವು ಆಗೋದಲ್ಲ, ನಮ್ಮ ಬದುಕು ಕಟ್ಟೋದಲ್ಲ, ಬೇರೆಯವರ ಬದುಕಿನ ಬತ್ತಿ ಕಟ್ಟೋದು ಕೂಡ ನಾವು ಹೆಲ್ಪ್ ಆಗ್ತದೆ. ಹಾಗಾಗಿ ರವಿಯವ್ರ ಕತೆ ಭಾಳ ಇಷ್ಟ ಆಯಿತು. ಬರೀ ಕಲ್ಲಿನ ಕಂಬದ ಕತೆ ಅಂತ ಬಂದೆ, ಮುಳ್ಳಿನ ತಂತಿ ಕತೆ, ಬೇಲಿ ಕತೆ ಅಂತ ಬಂದೆ, ಇಲ್ಲಿ ಬದುಕಿನ ಕತೆ ಕೂಡ ಇದೆ. ಹಾಗಾಗಿ ನಾನು ಯಾವಾಗಲೂ ಒಂದು ಭಯ ಇದ್ದೇ ಇರುತ್ತೆ ನನಗೆ ವಿಡಿಯೋ ಮಾಡೋ ಮುಂದೆ. ಈ ವಿಡಿಯೋ ಮಾಡ್ತಾ ಇದ್ದೀನಿ, ಯಾರದ್ದು ಮಾಡ್ತಾ ಇದ್ದೀನಿ, ಇವರು ನಿಜವಾಗ್ಲೂ ಹೌದಾ ಅಲ್ವಾ ಅಂತ ಎಲ್ಲ ಸಮಸ್ಯೆಗಳು ಕಾಡ್ತಾ ಇರ್ತಾ ಇದೆ. ಬರೋ ಮುಂದೆ Ravi ಅವ್ರ ಜೊತೆ ಕಾರಲ್ಲಿ ಬರ್ಬೇಕಾದ್ರೆ ನಾನು ಅದನ್ನೇ ಮಾತಾಡ್ತಿದ್ದೆ, ಹೇಗೆ ಸರ್ ಯಾರ್ಯಾರು ನಂಬೋದು, ಲಕ್ಷಾಂತರ ಏನಾದರೂ ಅಡ್ವಾನ್ಸ್ಗಳು ಕೊಟ್ಟುಬಿಟ್ರೆ ಭಾಳ ಕಷ್ಟ ಆಗುತ್ತೆ ಅಂತ. ಅದಕ್ಕೆ ಅವರು ಬನ್ನಿ, ನಮ್ಮ ಮನೆಗೆ ಬನ್ನಿ, ನಮ್ಮ ಆಫೀಸಿಗೆ ಬನ್ನಿ, 2 ಆಫೀಸ್ ಮಾಡಿದ್ದೀನಿ, ನೀವು ಅದನ್ನು ನೋಡಿ ದಯವಿಟ್ಟು ಅಂತ ಹೇಳಿದ್ದಾರೆ. ಹಾಗಾಗಿ ಆ ನಂಬಿಕೆಯಿಂದ ವಿಡಿಯೋ ಮಾಡಿದ್ದೀನಿ. ಭಾಳ ಇಂಪಾರ್ಟೆಂಟು. ಇತ್ತಿತ್ತಲಾಗಂತೂ ಸುಮಾರು ಜನ ಈ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಬಟ್ ನನಗೆ ಗೊತ್ತಿರಲಿಲ್ಲ ಈ ಮುಳ್ಳು ತಂತಿ ಬೇಲಿಯಲ್ಲೇನೆ ನೋಡಿ ಹೆಂಗಾಗುತ್ತೆ ಅಂತ ನಮ್ಗೆ ಗೊತ್ತೇ ಇಲ್ಲ.
ಹೌದು ಹೌದು
ನಾವೇನು ಕೇಳ್ತೀವಿ ಸರ್, ಫಸ್ಟ್ ಕರೆಯೋದು ಹಿಂಗೆ ಅಲ್ವ ಸರ್, ಏನು ರೇಟಪ್ಪ ಎಷ್ಟು ಅಂತ ಕರಿತೀವಿ.
ಹೌದು ಸರ್, ಹೌದು ಹೌದು ಹೌದು
ಹೈಟ್ ಕೇಳೋದಿಲ್ಲ, ಈ ತಂತಿ ಯಾವುದು ಅಂತ GMS ಅಂತ ಏನು ಹೇಳಿದ್ರು ಅದನ್ನು ಕೇಳೋದಿಲ್ಲ,
ಹೌದು. Generate GSM 3 mm thickness ಇರುತ್ತೆ, 2 ಪಾಯಿಂಟ್ ಇರುತ್ತೆ. ಹೌದು ಹೌದು
ಇವನ್ನೆಲ್ಲ ಕೇಳೋದೇ ಇಲ್ಲ. ಆಮೇಲೆ ಒಳಗಡೆ ಎಷ್ಟು ಅಡಿ ಹೋಗುತ್ತೆ ಅಂತ ಕೇಳಲ್ಲ.
ಹೌದು ಹೌದು
ನನಗೆ ನೋಡಿ ಖುಷಿ ಆಯಿತು. ನಾನು ಆ್ಯಕ್ಚುಲಿ ಇಷ್ಟು ಹೈಟ್ ನೋಡಿದ್ದು ಫಸ್ಟ್ ಟೈಮ್ ಸರ್.
ಹೌದು ಹೌದು.
ನೋಡಿ, ನಿಮಗಿಂತ ಹೈಟ್ ಇದೆ ಕಲ್ಲು ನೋಡಿ.
10 ಅಡಿವರೆಗೂ ಸಿಗುತ್ತೆ ಸರ್. ಹೇಳ್ಬೇಕು ಜನಗಳಿಗೆ, ನಾವು ಯಾವಾಗ ನಾವು ನಮ್ಮಲ್ಲಿ ಈ ಥರ ಇದೆ, ಈ ಥರ ಬೈ 1 ಬೈ 1 ಬೈ 7 ಅಡಿ 8 ಅಡಿ ಈ ಥರ ಇದೆ, 10 ಅಡಿಗಿಂತ ಸಿಗುತ್ತೆ ಅಂತ ಹೇಳಿದಾಗ ನಾನು 9 ಅಡಿ ಹಾಕ್ಸ್ಕೋಬೇಕಾ, 8 ಅಡಿನೋ 10 ಅಡಿನೋ ಅವರು ಇದಕ್ಕೆ ಮಾಡ್ಕೋಬೋದು. ಈ ಜನಗಳು ಹೆಂಗೆ ಅಂದರೆ ಇವ್ರಿಗೆ ವರ್ತಾಗೋಂಗೆ ಮಾತ್ರ ನೋಡ್ಕೋತೇ ಹೊರ್ತು ಇವ್ರಿಗೆ ನಾವು ದುಡ್ಡು ಮಾಡಬೇಕು, ನಾವು ಇದು ಮಾಡ್ಬೇಕು ಆ ಥರ ಮೆಂಟಾಲಿಟಿನೇ ಹೊರ್ತು ರೈತರಿಗೆ ಒಳ್ಳೇದು ಮಾಡಬೇಕು ಅಂತ ಅವ್ರ ಮೆಂಟಾಲಿಟಿನೇ ಇರಲ್ಲ. ನಾನು ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ರೈತರು ದಯವಿಟ್ಟು ಹತ್ತಾರು ಕಡೆ ನೋಡಿ, ಹತ್ತಾರು ಕಡೆ ವಿಚಾರಿಸಿ, ಆಮೇಲೆ ನೀವು ಯಾರಿಗೆ ಕೆಲಸ ಕೊಟ್ಟರು ನನಗೆ ಅಂತಲ್ಲ, ನೀವು ಎಲ್ಲ ಕಡೆ ವಿಚಾರಿಸಿ ಆಮೇಲೆ ನೀವು ಕೆಲಸ ಕೊಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹಾಂ, ಹೌದು ಹೌದು. ಸುಮಾರು ಜನ ನೀವು ಮಾಡ್ತಾ ಇದ್ದೀರಿ ಗೆಳೆಯರೇ, ನಾವು ಕೆಲಸ ಮಾಡೋರಿಗೆ ಹೇಳ್ತಾ ಇದ್ದೀನಿ, ಕಲ್ಲು ಕಂಬ ಹಾಕೋರಿಗೆ ನೀವು ಎಲ್ಲ ವಿವರ ಅವ್ರಿಗೆ ಹೇಳ್ಬಿಡಿ. ಯಾಕಂದರೆ ಎಲ್ಲ ಆರ್ಡರ್ Ravi ಅವರಿಗೆ ಬಂದರೂ Ravi ಅವ್ರು ಮಾಡೋಕ್ಕಾಗಲ್ಲ, ಎಲ್ಲರೂ ಬೇಕು.
ಆಗಲ್ಲ ಸರ್, ಆಗಲ್ಲ. ಹೌದು
ಹಾಗಾಗಿ ಬರೀ Ravi ಅವರಂದೇ ಅಂತೆ ಅಲ್ಲ, ಅವರು ಕೂಡ ಖುಷಿಪಟ್ಟರು, ನಮ್ಮ ಹುಡುಗರೇ ಬೇಕಾದಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್, ತೊಂದರೆ ಏನಿಲ್ಲ, ಅವರು ಬದುಕಲಿ ನಾವು ಬದುಕ್ತಾ ಇದೀವಿ ಅಂತ.
ಹೌದು ಹೌದು
ಹಾಗಾಗಿ ಅಂಥದ್ದೇನಿಲ್ಲ, ದಯವಿಟ್ಟು ಎಲ್ಲ ವಿವರವನ್ನು ಅವ್ರಿಗೆ ರೈತರ ಎದುರುಗಡೆ ಇಟ್ಟುಬಿಡಿ, ಆಯ್ಕೆ ಅವ್ರಿಗೆ ಬಿಡಿ.
ಹೌದು ಹೌದು
ಆಮೇಲೆ ನಾವು ರೇಟ್ ಜೊತೆಗೆ ಹೊಡೆದಾಡೋದು ಬೇಡ.
ಹೌದು ಸರ್, ಹೌದು ಹೌದು
ಅಯ್ಯೋ ಅಲ್ಲ ಸರ್, ರೈತ ಕಷ್ಟಪಟ್ಟು ಕೋಟ್ಯಾಂತರ ದುಡ್ಡು ಹಾಕಿ ಒಂದು ಜಮೀನು ತಗೊಂಡಿರ್ತಾರೆ, ನಿಮ್ಮ 50-100 ರೂಪಾಯಿಗೆ ಅವ್ನು ಉಳಿಲಿ ಅಂತ ಇದನ್ನ ಮಾಡೋದಿಲ್ಲ.
ಹೌದು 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 ಹೌದು.
ಹಾಕದ ಮೇಲೆ ಆಮೇಲೆ ಒಂದು ಬಾಂಧವ್ಯ ಬೆಳಿಬೇಕಾಗ್ತದೆ.
ಕ್ವಾಲಿಟಿ, ಹೌದು, ಬಾಂಧವ್ಯ, ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ಮೇಂಟೈನ್ ಚೆನ್ನಾಗಿದ್ರೇ ಅದಕ್ಕೊಂದು ವರ್ಕ್ಗೆ ಒಂದು ಆದ್ಯತೆ ಇರ್ತದೆ.
ಹಾಂ,
ಹಂಗಾಗಿ ಉತ್ತಮವಾದ ಕೆಲಸ ಮಾಡಿಕೊಡ್ಲಿ, ಯಾರೇ ಮಾಡಿಕೊಡ್ಲಿ, ಚೆನ್ನಾಗಿ ಒಂದು ಉತ್ತಮವಾದ ಕೆಲಸ ಮಾಡಿಕೊಡ್ಲಿ.
ಓಕೆ. ನೀವು ಈಗ ಆಯಿತು ಸರ್, ಹಾಕಿ ಹೋಗ್ಬಿಟ್ರಿ, ಎಷ್ಟು ವರ್ಷ ಈ ಥರದ್ದು ಮೇಂಟೆನೆನ್ಸ್ ಅದು?
ಸರ್, ನಾನು ಮೇಂಟೆನೆನ್ಸ್ ಬಂದು ನಿಮ್ಗೆ ಅದೊಂದು ಮಾಹಿತಿ ಕೊಡಲಿಲ್ಲ, ಈಗ ನಾನು ಹೇಳ್ತೀನಿ ನೋಡಿ.
ಹ್ಞೂ.
15 ವರ್ಷ ನಾನು ಸರ್ವಿಸ್ ಕೊಟ್ಟಿದ್ದೀನಿ ಸರ್ RM ಎಂಟರ್ಪ್ರೈಸಸ್ಸಿಂದ. 15 ವರ್ಷದಲ್ಲಿ ಒಂದು ಚೂರು ಕಲ್ಲು ಸೇಕಾಗೋದೇ ಆಗಲಿ, ತಂತಿ ಕಟ್ಟಾಗೋದೇ ಆಗಲಿ, ಮತ್ತೊಂದು ಏನೇ ನಾನು ಮಾಡಿರೋ ವರ್ಕಲ್ಲಿ ಸಣ್ಣ ಪುಟ್ಟ ಯಾವುದೇ ವ್ಯತ್ಯಾಸ ಕಂಡ್ರು ಒಂದು ಕಾಲ್ ಮಾಡಿದ್ರೆ ವಿತಿನ್ 2 ಅವರ್ 3 ಅವರಲ್ಲಿ ಅಲ್ಲಿ ಲೇಬರ್ ಇರ್ತಾರೆ, ರೆಡಿ ಮಾಡಿಕೊಟ್ಬಿಟ್ಟು ಬರ್ತಾರೆ. ಫ್ರೀ ಸರ್ವಿಸ್ ಕೊಟ್ಟಿದ್ದೀನಿ ಸರ್.
ಓ ವಾ,
15 ವರ್ಷ ಫ್ರೀ ಸರ್ವಿಸ್ ಕೊಟ್ಟಿದ್ದೀನಿ RM ಎಂಟರ್ಪ್ರೈಸಸ್ಸಿಂದ ಮಾತ್ರ.
ಬೇರೆಯವ್ರಿಗೆ ನಾನು ಹೇಳಲ್ಲ. RM ಎಂಟರ್ಪ್ರೈಸಸ್ ಕಡೆಯಿಂದ ನನ್ನ ಕೆಲಸಕ್ಕೆ ನನ್ನ ಸರ್ವಿಸು ಕೊಟ್ಟಿದ್ದೀನಿ. 15 ವರ್ಷ ಸರ್ವಿಸ್ ಕೊಟ್ಟಿದ್ದೀನಿ.
ನಾನು ಈ ಪಾಯಿಂಟೇ ಮರ್ತಿದ್ದೆ, ಭಾಳ ಒಳ್ಳೇದಾಯ್ತು. ಯಾಕೆ ಅಂದರೆ ಹಾಕಿಸ್ಬಿಡ್ತೀವಿ, ಮಳೆಗಾಲ ಬಂದಿರುತ್ತೆ, ಇನ್ನೇನೋ ಲೂಸ್ ಆಗುತ್ತೆ, ಅಥವಾ ಇದು ಲೂಸ್ ಆಗುತ್ತೆ, ಏನೋ ಒಂದು ಆಗುತ್ತೆ ಸರ್.
ಹೌದು. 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 ಹೌದು ಸರ್, ಹೌದು.
ಆ ಟೈಮಲ್ಲಿ ಮತ್ತೆ ನಾವು ಬೇರೆದವ್ರನ್ನ ಕರೆಯಕ್ಕಾಗಲ್ಲ, ಯಾಕಂದ್ರೆ ಅವ್ರು ಬಂದ್ ಮಾಡಲ್ಲ.
ಬರಲ್ಲ ಸರ್, ಬರಲ್ಲ ಸರ್, ಬರಲ್ಲ.
ನೀವು Ravi ಅವ್ರ ಹತ್ರ ಮಾತಾಡಿದ್ರೆ ಅವ್ರನ್ನ ಕರೆಸ್ರಿ ಅಂತಾರೆ.
ಹೌದು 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 ಹೌದು.
ಆ ಟೈಮಲ್ಲಿ ಪಾಪ ಕಷ್ಟ ಆಗ್ತದೆ. ಹಾಗಾಗಿ ಸರ್ವಿಸು ಕೂಡ 15 ವರ್ಷ ಇದೆ.
15 ವರ್ಷ ಫ್ರೀ ಸರ್ವಿಸ್ ಕೊಟ್ಟಿದ್ದೀನಿ ಸರ್.
ಹ್ಞೂ
ತಂತಿಗೆ 25 ವರ್ಷ ಟಾಟಾ ಕಡೆಯಿಂದ ನಿಮಗೆ ಗ್ಯಾರಂಟಿ ಇರ್ತದೆ.
ಹ್ಞೂ
ನೀವು ಕೆಲಸದಲ್ಲಿ ತಂತಿ ಬೇಲಿ ಕೆಲಸದಲ್ಲಿ ನೀವು ಭಯ ಪಡುವಂಥದ್ದೇ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನೀವು ಯಾರ ಕೈಲಿ ಮಾಡಿಸ್ಬೇಕಪ್ಪ, ಏನಪ್ಪ, ಲೇಬರ್ ಏನು, ಈ ಥರ ಯೋಚನೆ ಬೇಡ.
ಹ್ಞೂ ಹ್ಞೂ ಹ್ಞೂ
ನಂದು ಅಲ್ಲಿ ನಂಬರ್ ಇರ್ತದೆ, ನೀವು ಕಾಲ್ ಮಾಡಿದ್ರೆ ಸಾಕು, ಇನ್ನು ಮಿಕ್ಕಿದ್ದೆಲ್ಲ ನಾನೇ ನೋಡ್ಕೋತೀನಿ. ಲೇಬರ್ ಊಟನೂ ಬೇಡ, ತಿಂಡಿನೂ ಬೇಡ, ಮತ್ತೊಂದು ಏನು ನಿಮ್ಗೆ ಟೆನ್ಷನ್ನೇ ಬೇಡ.
ಹ್ಞೂ.
A to Z complete ಮಾಡ್ಕೊಡ್ತೀನಿ ಸರ್.
ಏ ಅದ್ಭುತ, ಕೊಡ್ರಿ ಕೈ. ಸೂಪರ್ ಸೂಪರ್, ನನಗಂತೂ ಇಷ್ಟ ಆಯಿತು ಗೆಳೆಯರಿಗೆ. ಮೇಂಟೆನೆನ್ಸ್ ಭಾಳ ಇಂಪಾರ್ಟೆಂಟು.
ಹೌದು ಸರ್, ಹೌದು ಸರ್, ಹೌದು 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 ಹೌದು.
ಕೆಲಸ ಮಾಡಿಸ್ಬಿಡ್ತೀವಿ, ಅದ್ದೂರಿಯಾಗಿ ಎಲ್ಲ ಆಗುತ್ತೆ, ನಾಳೆ ಏನಾರು ಬಂದಾಗ ಯಾರು ಬರೋದಿಲ್ಲ. ಸೊ 15 ವರ್ಷ ಫ್ರೀಯಾಗಿ ಕೆಲಸ ಮಾಡ್ತಾರೆ. ಮತ್ತು ಇಲ್ಲಿವರೆಗೆ ಎಷ್ಟು ಸಾವಿರ ಎಕರೆ ಮಾಡಿದಿರಿ?
ಒಂದು 2000 ಎಕರೆ ಮೇಲೆ ಮಾಡಿದ್ದೀನಿ ಸರ್.
2000 ಎಕರೆ ಮೇಲೆ ಮಾಡಿದ ಅನುಭವ ಇದೆ. ಹಾಗಾಗಿ ಬನ್ನಿ Ravi ಅವರಿಗೆ ತಂತಿ ಬೇಲಿ ಕೊಡಿ, ನಿಮ್ಮ ಜಾಗ ಭದ್ರತೆ ಮಾಡಿಕೊಳ್ಳಿ, ಭಾಳ ಇಂಪಾರ್ಟೆಂಟು. ಸರ್ವೆ ಮಾಡಿಸ್ಬಿಡಿ. ಸರ್ವೆ ಮಾಡಿದ ತಕ್ಷಣ ನಿಮಗೆ ಇವ್ರನ್ನ Contact ಮಾಡಿ Ravi ಅವ್ರನ್ನ. ಆಮೇಲೆ 10,000 ಕೊಟ್ಟರೆ ಸಾಕು, ಉಳಿದಿದ್ದನ್ನೆಲ್ಲ ಫಿನಿಶ್ ಮಾಡಿದ ಮೇಲೆ ನೀವು ಅವ್ರಿಗೆ ಕೊಡ್ಬೋದು. ಅಡ್ವಾನ್ಸಿನ ಚಿಂತೆ ಕೂಡ ಇಲ್ಲ. Contact ಮಾಡಿ ಒಂದ್ಸಲ ಬನ್ನಿ. ಎಲ್ಲ ಥರದ ಕೆಲಸನೂ ಮಾಡ್ತಾರೆ. ನೀವು ಬರೀ ಹೊಸ ತಂತಿ ಬೇಲಿ ಅಂತೆಲ್ಲ, ಹಳೇದಿದ್ರೂ ಮಾಡ್ತಾರೆ.
ಹೌದು.
ಹಳೇದು ನೀವು ಹಾಕ್ಸಿದ್ರೆ ಅದಕ್ಕೆ ಮೆಸ್ ಮಾಡೋದು ಕೂಡ ಮಾಡಿಕೊಡ್ತಾರೆ. ಹಾಗಾಗಿ ಎಲ್ಲ ಕೆಲಸಗಳು ಇಲ್ಲಿ ನಡೆಯುತ್ತೆ. ಹಳೆ ತಂತಿ ಬೇಲಿ ಮತ್ತು ಹೊಸ ತಂತಿ ಬೇಲಿ ಮತ್ತು ನಿಮಗೆ ಬೇಕಾದ ರೇಟಲ್ಲಿ ಕ್ವಾಲಿಟಿಯಲ್ಲಿ ಕೊಡ್ತಾರೆ. ಅದನ್ನು ನೆನ್ಪಿಟ್ಕೊಳ್ಳಿ. ಬನ್ನಿ, ತಂತಿ ಬೇಲಿ ಹಾಕಿಸಿ ನಿಮ್ಮ ಆಸ್ತಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ನಮಸ್ಕಾರ ಸರ್.